ನಮ್ಮ ಮಾವ ಹೊಡಿತಾನ ಗಾಡಿ, ನಮ್ಮ ಅಪ್ಪಗ ಹೇಳ್ತೀರ ನನ್ ಮ್ಯಾಲ್ ಚಾಡಿ, ನಮ್ಮ ಹೋರಿ ನೋಡಿ ಉರ್ಕಂತಿರಲ್ಲ ಅದ ನಿಮ್ ಡ್ಯಾಡಿ.
ಎಲ್ರು ಹೇಗಿದ್ರಿ? ಎಲ್ಲಾ ಹೋರಿ ಹಬ್ಬದ ಜನತೆ ಎಲ್ರು ಆರಾಮಿದ್ರಿ ಅಂತ ಭಾವಿಸ್ತೀನಿ. ಇವತ್ತೀಗ ನಿಮ್ಗೊಂದ್ ಇನ್ನೊಂದ್ ಹೋರಿ ಪರಿಚಯ ಮಾಡ್ಬೇಕಂತಂದ ಒಂದ್ ಕಾನ್ಸೆಪ್ಟ್ ಇತ್ತ. ಕಾನ್ಸೆಪ್ಟ್ ಅಂದ್ರ ಮುಂಚಿತವಾಗಿ ಹೇಳಿದ್ರ, ಬಹಳ ಜನನ ಹೇಳಿದ್ರ. ಆ ಪ್ರಕಾರವಾಗಿ ಇವತ್ ನಾವ್ ಎಲ್ಲಿ ಬಂದೇವಂದ್ರ ಗೌರಾಪುರಕ್ ಬಂದೇವಿ. ಗೌರಾಪುರ ಅಂದಷ್ಟೇ ನೆನಪಾಗದ ಗೌರಾಪುರದ ಪವರ್ ಸ್ಟಾರ್. ಈಗ ಒಂದು ಹೋರಿ ಹಬ್ಬದಾಗ ಆತ, ಒಂದ್ ಒಂದ್ ಅದ್ರದ್ದು ಒಂದ್ ಹಿಸ್ಟ್ರಿ ಒಳಗಾತ, ಒಂದ್ ಹೋರಿ ತಾ ಮಾಡಿದಂತ ಗತ್ತು, ಮಾಡಿದಂತ ಹೋರಿ ಹಬ್ಬ ನೆನಪಿಸ್ಕೊಂಡು ಒಂದ್ ಊರ್ ಹೆಸರು ಬರ್ತೈತಿ. ಈಗ ನಿಜ ನಾ ಈ ಊರಿಗ್ ಬರ್ಬೇಕಂದ್ರ ಈ ಹೋರಿ ಕಾರಣ. ಇವ್ರ ಎಲ್ ಇಲ್ಲೆಲ್ಲೇ ಬಂದ್ರ ಇವ್ರೆಲ್ಲಾ ಪರಿಚಯ ಮಾಡ್ಬೇಕಂದ್ರ ಈ ಹೋರಿ ಕಾರಣ. ಅದ್ರಾಗ ನೋಡನ್ರಿ, ಈ ಹೋರಿ ಜೀವನ ಶೈಲಿ ಹೇಗೈತಿ, ಇದು ಯಾವ ರೀತಿ ಹಬ್ಬ ಮಾಡೈತಿ, ಇದ್ರ ಅಭಿಮಾನಿಗಳೆಲ್ಲ ಗಲ್ ಗಲ್ಲಿ ಒಳಗ ಇದಿರಲ್ಲ, ಆ ಅಭಿಮಾನಿಗಳಿಗೆ ಒಂದು ವಿಡಿಯೋ ಮುಟ್ಟಿಸೋ ಮುಖಾಂತರ ಒಳಗೆ ನಾನು ಒಂದ್ ಸಣ್ಣ ಪ್ರಯತ್ನ ಮಾಡಾಕಂತಾನಿ. ಅದಕ್ ನೀವೆಲ್ಲರ ಬೆಂಬಲ ಯಾವಾಗ್ಲೂ ಇರ್ತೈತಿ ಅಂತ ಅನ್ಕೊಂಡನಿ. ಈಗ ಈ ಗೌರಾಪುರದ ಪವರ್ ಸ್ಟಾರ್ ಒಂದ್ ಕಿರು ಪರಿಚಯ ಮಾಡ್ಕೊಳನ್ರಿ. ಅಣ್ಣ ನಮಸ್ಕಾರ, ಎಲ್ರು ಹೇಗಿದ್ರಿ? ಎಲ್ರು ಆರಾಮಿದ್ರಿ? ಆರಾಮ್ ಆರಾಮಿದ್ರಿ ಅಂತ ಭಾವಿಸ್ತೀನಿ. ಬ್ರದರ್, ನಿಮ್ ಬಾಜು ಒಂದ್ ಹೋರಿ ನಿಂತೈತಿ, ಅದ್ರ ಹೆಸರು ನಮಗ್ ಗೊತ್ತಿಲ್ಲ. ಈಗ ಅದ್ರ ಪರಿಚಯ ಮಾಡ್ರಿ. ಆ, ಈ ನಿಮ್ ಹೋರಿ ಹೆಸರೇನು?
ಹಾ, ಅದ್ರ ಹೆಸರು ಗೌರಾಪುರ ಪವರ್ ಸ್ಟಾರ್.
ಗೌರಪ್ಪ.
ತಂದ ಎರಡ್ ವರ್ಷ ಆತಣ.
ಹ್ಮ್
ಇವತ್ನವರ್ಗು ಅಣ್ಣ ಯಾವನ್ ಕೈ ಯಾವಂಗ ಬಕೆಟ್ ಹಿಡ್ದಿಲ್ಲ.
ಹ್ಮ್ ಹ್ಮ್
ಯಾವನ್ ಕೈ ಯಾವನ್ ಹೋರಿ ಹಿಡ್ತೀನಿ ಅಂತ ಅವ್ನ್ ಓಪನ್ ಚಾಲೆಂಜ್ ಮಾಡಿ ಹೋರಿ ಬಿಡೋದು.
ಹೋರಿ ಬಿಡೋದು.
ಹಾ ಅಣ್ಣ. ಈಗ
ಕೇಳ್ತೀನಿ ಬ್ರದರ್, ಕೇಳ್ತೀನಿ ಬ್ರದರ್, ಈ ಹೋರಿ ಹೆಸರು ಗೌರಾಪುರದ ಪವರ್ ಸ್ಟಾರ್.
ಗೌರಾಪುರ ಪವರ್ ಸ್ಟಾರ್ ಅಣ್ಣ.
ಬ್ರದರ್, ಇನ್ನೊಂದ್ ಕೇಳ್ತೀನಿ, ಈ ಹೋರಿನ ಈ ಊರಿಗೆ ತಗೊಂಬಂದ್ ಎಷ್ಟು ವರ್ಷ ಆತ? ಮೂಲತಃ ಇದು ಎಲ್ಲಿತ್ತು?
ಈ ಊರಿಗೆ ಬಂದ ಅಣ್ಣ ಆರ್ ವರ್ಷ ಆತಣ.
ಹ್ಮ್
ಬಂದು ಅದ ಫಸ್ಟ್ ಹಾಲ್ ಕಟ್ಟಿದ. ಅಲ್ಲಿಂದ ನಮ್ಮೂರ ನಮ್ಮ ಅವ್ರ ಮನಿಗ್ ಬಂದಿತ್ತ. ಅಲ್ಲಿಂದ ಅವ್ರ ತಂದು ನಾಲ್ಕು ವರ್ಷ ಆಗಿತ್ತ.
ಹ್ಮ್
ಅಲ್ಲಿಂದ ಹೊಳ್ಳಿ ನಾ ತಂದು ಎರಡ್ ವರ್ಷ ಆತಣ.
ಎರಡು ವರ್ಷ ಆತ.
ಹಾ
ಎರಡು ವರ್ಷ ಎರಡು ವರ್ಷ ಆದ್ಮೇಲೆ ಈ ಊರಿಗೆ ಬಂದೈತಿ.
ಹಾ
ಎಷ್ಟ್ ಹಬ್ಬ ಮಾಡಿರಿ ಬ್ರದರ್?
ಹಾ, ಸುಮಾರು ಒಂದು ಹದ್ನಾಲ್ಕು ಹಬ್ಬ ಹಾಕವಣ.
ಹದ್ನಾಲ್ಕು ಹಬ್ಬ.
ಹಾ
ಹದ್ನಾಲ್ಕು ಹಬ್ಬ ಮಾಡಿರಲ್ಲ, ಈಗ ಹದ್ನಾಲ್ಕು ಹಬ್ಬ ನೀವ್ ಏನ್ ತಂದಿರಿ?
ಹಾ ಹಾ, ಬಹುಮಾನ ಎಲ್ಲ ಬಹುಮಾನಕ್ಕಿಂತ ಹೆಚ್ಚಿನ ಹೇಳ್ಕಂದ್ರ ಎಲ್ಲಾ ಅಭಿಮಾನಿಗಳು ಬಾಳ ಆಗ್ಯಾರಣ.
ಹ್ಮ್ ಹ್ಮ್ ಹ್ಮ್
ನಾವ್ ಎಲ್ಲಾರ ಒಂದು ಊರಿಗೆ ಹೋದ್ವಿ ಅಂದ್ರ ನಮ್ಗ್ ಗುರ್ತಿಸ್ತಾರ ಅಂದ್ರ ಈಗ ಊರಿ ಕಾರಣ.
ಹೋರಿ ಕಾರಣ.
ಹಾ
ನಾ ಇಲ್ಲಿ ಬರಾಕಂದ್ರ ಅವನ ಕಾರಣ.
ಹಾ
ಈಗ ನಾನಾ ಆತ ಯಾರ ಒಬ್ರು ಬರ್ಬೇಕಂದ್ರ ಹೋರಿ ಕಾರಣ ಆಗಿರ್ತೈತಿ.
ಹಾ
ನಿಜ ಹೇಳ್ಬೇಕಂದ್ರ ಒಂದು ಹೋರಿ ಮಾಡಿದಂತ ಸಾಧನೆ ನಾವು ತಿಳ್ಕೊಂಡ್ ಪ್ರಕಾರ ಹೋರಿ ಹಬ್ಬನ ಬೇರೆ, ನಡೀತಿರೋ ಹೋರಿ ಹಬ್ಬನ ಬೇರೆ. ಈಗ ಬ್ರದರ್ ಒಂದ್ ಕೇಳ್ತೆ, ಈಗ ನೀವು ಹಬ್ಬ ಮಾಡಿರಿ, ಈ ಹಬ್ಬ ಮಾಡಿದಾಗ ನಿಮ್ ಪ್ರೈಸ್ ಎಲ್ಲಿ ಅಂತ ನೋಡಿತೆ, ಎಷ್ಟಂತ ನೋಡಿತೆ, ಯಾವ ರೀತಿಯಾಗಿ ಹಬ್ಬ ನಡೀತೆ?
ಎಲ್ಲಿ ಹೋದ್ರ ಅಣ್ಣ ಒಂದು ಬಹುಮಾನ ಇಲ್ದ ವಾಪಸ್ ಬಂದಿಲ್ಲ ನಾವು. ಬಹುಮಾನ ತಗೊಂಡೋಗಿ, ಆದ್ರೆ ನಿಯತ್ತಿನ ಬಹುಮಾನ ಎಲ್ಲಿ ನಡ್ಯಾಕಂತಿಲ್ಲ. ಈಗ ಒಂದ್ ಹೋರಿ ಹೋರಿ ಬಿಟ್ವಿ ಅಂದ್ರೆ ಎಲ್ಲರೂ ಕೇಳೋದು, ಹಾ ಎಷ್ಟ್ ಕೊಡ್ತಿ ಬಂಪರ್ ಮಾಡ್ಕೊಡ್ತೇವಿ ಅಂತ ಹೇಳ್ತಾರಣ. ಆರ್ ನಾವು ಬಂಪರ್ ಆಸೆನ ಪಟ್ಟಿಲ್ಲ ಅಣ್ಣ. ಅವ್ರ ಏನ್ ಕೊಡ್ತಾರ ಕಣ್ಣು ಮುಚ್ಕೊಂಡ್ ಇಸ್ಕೊಂಬಂದಣ. ನಮ್ ಊರಿಗೆ ನಮ್ಗ ಹಬ್ಬ ಮುಖ್ಯ ಅಲ್ಲ ಅಣ್ಣ, ನಮ್ ಹೋರಿ ಪ್ರೈಸ್ ಪ್ರೈಸ್ ಮುಖ್ಯನೂ ಅಲ್ಲ, ನಮ್ಗ ಅಭಿಮಾನ ಅಭಿಮಾನಿಗಳು ಮುಖ್ಯ. ಅವ್ರಿಗಾಗಿ ಹೋರಿ ಕಟ್ಟೇವಿ. ಏನಪ್ಪಾ ಪ್ರೀತಿ ಅಭಿಮಾನಕ್ಕೋಸ್ಕರ ಹೋರಿ ಬಿಡ್ಬೇಕು, ಬಿಡ್ತೇವಿ. ಅದ್ ಅದಕ್ಕೋಸ್ಕರ ಹೋರಿ ಕಟ್ಟೇವಿ, ಹಬ್ಬ ಮಾಡ್ಕೊಂತ ಹಿಂಗ ಹೋಗೋಣ.
ಬ್ರದರ್, ನೀವು ಕೈಕಾಲದ ಹಬ್ಬ ಮಾಡ್ರಿ, ಸಡ್ಡ ಹೊಡೆದ ಹಬ್ಬ ಮಾಡ್ರಿ?
ಶೆಡ್ ಹೊಡೆದ ಹಬ್ಬ ಮಾಡ್ಯಾವಣ. ಇವತ್ ನೋಡಿ ಇನ್ನೊಬ್ಬ ಕೈ ತಾಗ ಹೋಗಿಲ್ಲ, ಕೈ ಕಾಲ್ ಹಿಡ್ದ ಅಣ್ಣ ನನ್ನ ಹೋರಿ ಪಾಸ್ ಮಾಡ್ಕೊ ಅಂತ ಮಾತಾಡಿಲ್ಲ.
ಹ್ಮ್ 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 ಹ್ಮ್
ಏನಾಯ್ತು ಶೆಡ್ ಹೊಡೆದ, ಏನಾಯ್ತು ಆ ಕಡ್ದ ಬಂದ್ ತೋರ್ಸ, ನಿಂದ ಗಾಯ ಧೈರ್ಯ ಗಮ್ಮತ್ತ ಅನ್ನೋದು ಏನೈತಿ ಆ ಕಡ್ದ ಬಂದ್ ತೋರ್ಸ.
ಹ್ಮ್
ಅದನ್ನ ಬಿಟ್ಟು ಹಿಂದ ಮಾತಾಡ್ದ ಪಾತಾಡ್ದ ನಮ್ಮ ಮಂತ್ರ ಇಲ್ಲ ಅಣ್ಣ. ಏನಾಯ್ತು ನೇರವಾಗಿ ಬರ್ತೀಯ ಆ ಕಡಕ್ ಬಾ, ನಿಂದ ನಂದ ನಮ್ದು ಹೋರಿ ಮ್ಯಾಗ ಧೈರ್ಯ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಅವ್ನ್ ಹಿಡಿಬೇಕನ್ನ ದಮ್ ಇದ್ದ ಅಂದ್ರ ಬಂದ್ ಆಕಾರದಾಗ ರೊಕ್ಕ ಕೊಟ್ಟಲ್ಲ ಬೆಕ್ಕಂದ್ ಮಾಡ್ಲಿ ಅವ.
ಹ್ಮ್ ಹ್ಮ್ ಹ್ಮ್
ನಮ್ದು ಏನು ಒಂದ್ ಕೂದ್ಲು ಕಿತ್ಕೊಳದಾಗಲ್ಲ ಅಣ್ಣ. ಆ ಹೋರಿ ಮ್ಯಾಗ ನಮ್ದು ಎಲ್ಲ ಅಣ್ಣ ಧೈರ್ಯ.
ಧೈರ್ಯ.
ಹಾ
ಬ್ರದರ್, ಇವತ್ತಿಗೆ ನೀವು ಇಟ್ಟ ಒಂದು ಹುಮ್ಮಸ್ಸಿಂದ ಆತ ಒಂದು ಧೈರ್ಯದಿಂದ ಮಾತಾಡಕ್ ಕಾರಣ ಆ ಹೋರಿ.
ಆ ಹೋರಿ.
ಯಾಕ್ ಕಾರಣ ಅಂದ್ರ ಆ ಮಾಡಿದಂತ ಹಬ್ಬಗಳು ನಿಮ್ಗ ಪ್ರೇರಣೆ ಆಗ್ಯದವ.
ಹಾ
ಹೆಂಗ್ ಪ್ರೇರಣೆ ಅಂದ್ರ ಇವತ್ತಿಗೆ ನೀವೆಲ್ಲ ಒಂದೊಂದ್ಸಲ ಹೋಗ್ತೀರಿ, ನಿಮ್ಮ ಯಾರೋ ಒಂದ್ ಯಾರ್ ಬೇರೆ ಊರಿಗೆ ಹೋಗಿರ್ತೀರಿ, ಎಲ್ಲೇ ಹೋಗಿರ್ತೀರಿ, ಬ್ರದರ್ ನಮಸ್ಕಾರ ಅಂತಾರ ಅವ್ರು. ಗೊತ್ತಾರಂಗಿಲ್ಲ ನಿಮ್ಗೆ ಯಾರ, ಯಾಕಂದ್ರ ಆ ಹೋರಿ ಮಾಡಿರ್ತೈತಿ ಹಬ್ಬನ ಆತರ ಮಾಡಿ ನಿಮ್ಗೆ ಎಲ್ಲಾರು ಗೊತ್ತಿರ್ತೈತಿ. ಆ ಪ್ರಕಾರವಾಗಿ ಊರಾಗ ಗುರ್ತಿಸೈತಿ. ಬ್ರದರ್ ಬ್ರದರ್ ನಾ ಕೇಳ್ಪಡ ಅಂತಾನಿ, ಹೋರಿ ಹಬ್ಬ ನಾನು ಎಷ್ಟೋ ವಿಡಿಯೋಗಳನ್ನ ಮಾಡಿದೀನಿ, ಈಗ ನೀವು ನಮ್ಮ ವಿಡಿಯೋಸ್ ಗಳನ್ನ ನೋಡಿದ್ದೀರಾ ಇಲ್ಲ ಅಂತ ನಾ ಹೇಳ್ತಿಲ್ಲ. ಬ್ರದರ್, ನೀವು ಇಷ್ಟು ವರ್ ಹಿಂದಿನಿಂದ ಎರಡು ವರ್ಷದಿಂದ ಹಬ್ಬ ಮಾಡಿದ್ದಕ್ಕೆ ಈಗ ಏನ್ ಫರಕ್ ಅಂತ ಅಂತ ನಿಮ್ಗೆ?
ಬಾಳ ಫರ್ಕ್ ಐತಿ ಅಣ್ಣ ಈಗಿನ ಹಬ್ಬ.
ಹ್ಮ್
ಈಗಿದ್ರೆ ಅಣ್ಣ ದುಡ್ಡು ಇದ್ದವಂಗ್ ಬೆಲೆ ಐತಿ, ಹೋರಿ ಕಟ್ಟಿದ್ ರೈತರಿಗೆ ಬೆಲೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನಾಯ್ತ್ರ ಹೋರಿ ಮ್ಯಾಗ ಡಿಪೆಂಡ್ ಯಾವನು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನಾಯ್ತ್ರ ಇವತ್ ಅದ ನಾಲ್ಕು ಬಟ್ಲ ಹಬ್ಬ ಮಾಡ್ಲಿ, ಇವತ್ ರೊಕ್ಕ ಕೊಟ್ಟಾನ ಅವ್ನ್ ಪ್ರೈಸ್ ಐತಿ ಹೊರತು ನಿಯತ್ತಿಂದ ಮಾಡ್ದಾಗ ಯಾರಿಗೆ ಪ್ರೈಸ್ ಇಲ್ಲ ಇಲ್ಲ.
ಹ್ಮ್ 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 ಪ್ರೈಸ್ ಇಲ್ಲ. ಹ್ಮ್ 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 ಆದಷ್ಟ ಎಲ್ಲಾ ಹೋರಿ ನಾ ಕೇಳ್ಬಿಡ ಅಂತೇನ್ ಎಲ್ಲಾರು ಹಿಂಗೆ ಹೇಳಕಂತಾರ. ಒಂದ್ ಹೇಳ್ತಾನಿ, ಪ್ರತಿಯೊಂದು ಹೋರಿ ಮಾಲೀಕನ ಶ್ರೀಮಂತನಾಗಿರಕ್ಕಾಗಲ್ಲ.
ಹಾ
ನಾವ್ ತಿಳಿದ ಪ್ರಕಾರ ಎಷ್ಟೋ ಹೋರಿ ಮಾಲೀಕರ ತಮ್ಮ ಮನೆ ಕಷ್ಟಗಳನ್ನ ನೋಡ್ಲಾರ್ದನ ಹೋರಿ ಕಟ್ಟಿ ಅಭಿಮಾನಿಗೋಸ್ಕರ ಹಬ್ಬ ಮಾಡೋದು ಉಂಟ.
ಹಾ
ಯಾಕೆ ಮಾಡ್ರ ಹಂಗ? ಆದ್ರ ಅವ್ ಕಣಿ ಕಾಣುವಲ್ವು.
ಹಾ
ಅದ್ ಯಾಕ್ ಕಾಣುವಲ್ಲ ನಮಗೂ ಗೊತ್ತಿಲ್ಲ. ಈಗ ಪ್ರತಿಯೊಬ್ಬರು ಹಿಂದಿನಿಂದ ತಲಾಂತರ ವರ್ಷದಿಂದ ಹೋರಿ ಹಬ್ಬ ಮಾಡಿದ್ರ ಅವ್ರ ಹೇಳೋ ಪ್ರಕಾರ ಏನಂದ್ರ ಆಗಿನ ಹೋರಿ ಹಬ್ಬನ ಬೇರೆ, ಈಗಿನ ಹೋರಿ ಹಬ್ಬನ ಬೇರೆ ಅಂತಾರ. ಅದ್ ಯಾಕನ್ನೋದು ಗೊತ್ತಿಲ್ಲ. ಆದ್ರ ಒಂದ್ ಹೇಳ್ತೀನಿ, ನಾವ್ ಏನಾರ ಅವಾಗಿನ ಬಸವ ಹೋರಿ ಹಬ್ಬಕ್ಕೆ ಈಗಿನ ಹೋರಿ ಹಬ್ಬಕ್ಕೆ ಏನು ಫರಕ್ ಐತಿ ಅಂತ ಅವ್ರಿಗೆ ಗೊತ್ತ. ಆದ್ರ ಅವಾಗಿನ ಬಸವಣ್ಣ ಈಗಿನ ಬಸವಣ್ಣ ಒಂದ.
ಹಾ
ಈ ಬಸವಣ್ಣ ಏನ್ ಅನ್ಯಾಯ ಮಾಡ ಅಂತಾರಲ್ಲ, ಅದ ಅದ್ ಯಾವತ್ತೂ ಉಳಿಯಂಗಿಲ್ಲ ಬ್ರದರ್.
ಹಾ
ಯಾವಾಗಿದ್ರ ಅವಂಗ ಅನ್ಯಾಯ ಮಾಡಿದ್ರ ಒಂದಿನ ಹೋಗಾರ. ಈಗ ಕ್ಷಣಿಕವಾಗಿ ಖುಷಿ ಆಗಿರ್ಬೋದ, ಮುಂದ್ ಖುಷಿ ಆಗಿರಕ್ಕಾಗಲ್ಲ. ಬ್ರದರ್, ಈಗ ಕೇಳಂತೀನಿ, ಈಗ ಇಷ್ಟ ಹಬ್ಬ ಮಾಡ ಅಂತೀರಿ, ಇಷ್ಟೆಲ್ಲಾ ಮಾಡ ಅಂತೀರಿ, ಪ್ರತಿಯೊಂದ್ ಸತಿನ ಒಂದ್ ಹಬ್ಬಕ್ಕೆ ಹೋಗ್ಬೇಕಾರ ಹುಡುಗರು ಕರ್ಕೊಂಡ್ ಹೊಂಟ್ರಿ, ದುಡ್ಡು ಖರ್ಚು ಮಾಡ್ಕೊಂಡ್ ಹೊಂಟ್ರಿ, ಹೊಳ್ಳಿ ಬರ್ತೀನಿ ಸರದಾಗ ಏನ್ ತರ್ತೀರಿ?
ಪ್ರೀತಿ ಪ್ರೀತಿ ಅಭಿಮಾನ ಅದ ನಮ್ಗೆಲ್ಲ.
ಹ್ಮ್ ಅದ ಅಮೂಲ್ಯವಾದದ್ದು. ನಿಮಗ್ ಇನ್ನೊಂದ್ ಕೇಳ್ಬಿಡ್ತೇನೆ, ನಿಮ್ ಪ್ರೀತಿ ಅಮೂಲ್ಯವಾದದ, ಪ್ರೀತಿ ವಿಶ್ವಾಸ ಅಭಿಮಾನ ಅಮೂಲ್ಯವಾದದ್ದ, ಇನ್ನ ಪ್ರೈಸ್ ಅಮೂಲ್ಯವಾದದ್ದ?
ಪ್ರೀತಿ ಅಭಿಮಾನ ಇವೆಲ್ಲ ಅಮೂಲ್ಯವಾದ.
ಪ್ರೈಸ್ ಲೆಕ್ಕಿಲ್ಲ ನಿಮ್ಗೆ.
ಪ್ರೈಸ್ ಹಾಕಿಲ್ಲ, ಪ್ರೈಸ್ಗೋಸ್ಕರ ಹಬ್ಬನೂ ಮಾಡಲ್ಲ ನಾವು.
ಹ್ಮ್ ಹ್ಮ್ ಮಾಡಲ್ಲ,
ಪ್ರೀತಿ ಅಭಿಮಾನ ಪ್ರೀತಿ ಅಭಿಮಾನಕ್ಕೋಸ್ಕರ ಹಬ್ಬ ಮಾಡ್ತಾವ
ಹಬ್ಬ ಮಾಡ್ತಾರೆ. ಈಗ ಬ್ರದರ್ ಪ್ರೈಸ್ಗೋಸ್ಕರ ಹಬ್ಬ ಹಾಕ್ಬೇಕು ಅನ್ನೋರ್ ಅದಾರ, ಹೌದಾ ಬ್ರದರ್?
ಅದಾರ.
ಗೊತ್ತಾಗತ್ತದ ಪ್ರೈಸ್ಗೆ ನಾವು ಹೋರಿನ ಪ್ರೈಸ್ಗೋಸ್ಕರ ಕಟ್ಟಿವಿ ಅನ್ನೋರ್ ಅದಾರ, ಇಲ್ಲ ಪ್ರೀತಿ ಅಭಿಮಾನಕ್ಕೋಸ್ಕರ ಹೋರಿ ಕಟ್ಟಿವಿ ಅನ್ನೋರ್ ಅದಾರ. ಅದ್ರೊಳಗ ನೀವ್ ಯಾವ್ದನ್ನ ಚೂಸ್ ಮಾಡ್ತೇನೆ?
ಪ್ರೀತಿ ಅಭಿಮಾನ
ಪ್ರೀತಿ ಅಭಿಮಾನ. ಮುಂದೆ ಹಿಂಗ ಮಾಡ್ತೀರಿ ಬ್ರದರ್.
ಮುಂದೆ ಹಿಂಗ ಮಾಡ್ತಾರ.
ಒಂದ್ ಕೇಳ್ತೀನಿ, ಹೋರಿ ಹಬ್ಬ ಅಂದ್ರಲಿ ಎಲ್ಲಾ ಖರ್ಚಿಗ ಈಗ ಹೇಳ್ಬೇಕಂದ್ರೆ ಆಕ್ಚುಲಿ ಹೋರಿ ಫೀಸಿನಿಂದ ಖರ್ಚು, ಕೇಳ್ಕೊಂಡೋಗ ಖರ್ಚು, ಹುಡುಗರಿಗೆ ಖರ್ಚು, ಹೊಳ್ಳಿ ಅಂಡ್ ಮತ್ತ ನಾ ವಿಡಿಯೋ ಮತ್ತ ವಿಡಿಯೋ ಇಸ್ಕೋಬೇಕಂದ್ರ ಖರ್ಚಿಗ.
ಹಾ
ಈಗಿನ ಹೆಂಗೈತಿ ಅಂದ್ರೆ ಹೋರಿ ಹಬ್ಬನ ಈಗ ಈ ಒಂದ್ ಹಬ್ಬಕ್ ಹಾಕಿ ಒಂದ್ಮೇಲೆ ಈಗ ಏನಾಗ್ಬಿಡತ್ತೆ ಅಂದ್ರೆ ಜನ ಹೆಂಗ್ ಬಂದ್ಬಿಟ್ರ ಅಂದ್ರ ನಮ್ ಹೋರಿ ಹಬ್ಬದ ಅಭಿಮಾನಿಗಳು ಸಾಕಪ್ಪ ನಮ್ ಪ್ರೈಸ್ ಬೇಡ, ಒಂದ್ ವಿಡಿಯೋ ಸಿಕ್ಕರ್ ಸಾಕ, ಸೆಡ ಸೆಕೆಂಡ್ ಇದ ಬಹುಮಾನ ಅನ್ನ ರೇಂಜ್ ಹೋತ್ ಹೋರಿ ಹಬ್ಬ.
ಹಾ
ನಾನ್ ನನಗ್ ತಿಳಿದ ಪ್ರಕಾರ ಅದ ನನ್ನ ಆಸೆ ಏನಂದ್ರ ಎಲ್ಲಾ ಹೋರಿ ಹಬ್ಬ ಒಂದ್ ಒಳ್ಳೆ ನಿಟ್ಟಿನಿಂದ ನಡಿಬೇಕು, ಎಲ್ಲಾ ಹೋರಿ ಹಬ್ಬ ಎಲ್ಲಾ ಕಡೆನೂ ಗೊತ್ತಾಗ್ಬೇಕನ್ನೋದ್ ನನ್ನ ಒಂದ್ ಆಸೆ ಐತಿ.
ಇದನ್ನು ವಿಡಿಯೋ ಮಾಡಿ ಪೋಸ್ಟ್ ಇದು ವಿಡಿಯೋ ಮಾಡಿ ಪೋಸ್ಟ್ ಹಾಕಂತೀನಿ.
ಆ ಪ್ರಕಾರ ನಾನು ಈಗ ಈ ತರ ವಿಡಿಯೋಗಳನ್ನ ಮಾಡಾಕಂತೀನಿ. ಎಲ್ಲಾ ಹೋರಿ ಹಬ್ಬ ಬೆಳಿಬೇಕನ್ನೋದ್ ನನ್ನ ಉದ್ದೇಶ ಐತಿ.
ಹ್ಮ್.
ಹಾ.
ಇಲ್ಲಿ ಬ್ರದರ್, ಈ ಹಬ್ಬ ಮಾಡ ಅಂತಿರಲ್ಲ, ನಿಮಗ್ ಯಾವ್ದ್ರ ಒಂದ್ ಹಬ್ಬದಾಗ ಇದಕ್ಕೆ ಅನ್ಯಾಯ ಆಗಿದ್ದುಂಟ?
ಆಗ್ಯಾವಣ ಭಾಳ ಆಗ್ಯಾವಣ.
ಆದ್ರಣ್ಣ ನಾವ್ ಹೇಳೋದ್ ಒಂದ, ಹೋರಿ ಹರಿತೀಯ ನಮ್ ಇದ್ರಿ ಬಂದ್ ಹೇಳ, ನಾವ್ ಒಂದ್ ಒಂದ್ ಕೆಜಿ ಕೊಬ್ಬರಿ ಕಟ್ತೇವಿ, ಅವಾಗ ಐದ್ ಕೆಜಿ ಕೊಬ್ಬರಿ ಕಟ್ತಾ ಬಿಡ್ತೇವಿ, ಚಾಟ್ ಹೊಡೆದ್ ಬಿಡ್ತೇವಿ. ನಿಮ್ಮ ಅಪ್ಪ ಹುಟ್ಟಿದ್ರ ಹರಿ ನೀನ ಹರಿ, ಇನ್ನೊಬ್ಬ ಕಡೆಯಿಂದ ಹಸ್ಬೇಡ ಆಟ ನಾವ್ ಹೇಳೋದು.
ಹ್ಮ್
ವಿಚಾರ ಒಂದ್ ಕೆಜಿ ಅಲ್ಲ ಐದ್ ಕೆಜಿ ಬರ್ತೇವೆ, ಕೊಬ್ಬರಿ ಕಾಯಿ ತಿನ್ಲಿ ಅವ, ಹೋರಿ ಅದ ನನಗ ಹರ್ಕಂಡ್ ತಿನ್ಲಿ ಬ್ಯಾಡ ಅನ್ನಲ್ಲ ಅವಂಗ.
ಹ್ಮ್ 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 ನಿಮ್ ನಿಮ್ಗೆ ಏನ್ ಖುಷಿ ಗೊತ್ತಾ?
ಅವನ ಇದ್ದಂಗ ಹರ್ಲಿ
ಹೋರಿ ಹರ್ಲಿ ಬೇಡ ಅನ್ನಂಗಿಲ್ಲ, ಅದು ನಿಯತ್ತಾಗೈತ್ರಿ.
ಹಾ,
ಅಲ್ಲಿ ನೇತಾಯಿ ರೊಕ್ಕ
ಹ್ಮ್
ಅದನ್ನ ಬಿಟ್ಟು ರೊಕ್ಕ ಕೊಟ್ಟು ಇನ್ನೊಬ್ಬನ್ ಕಡೆಯಿಂದ ಹಿಡಿಸ್ತಾನಿ,
ಕೊಟ್ಟು
ಹ್ಮ್ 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 ಹ್ಮ್
ನಾ ಹರಸ್ತಾನಿ ಅಂದರೆ ಅಣ್ಣ ಬಾಳ ಜನ ಬಂದಾರ. ಆದ್ರ ಇವತ್ತಿನವರೆಗೂ ಅದ್ರದೊಂದು ಕೂದ್ಲಾನು ಮುಟ್ಟದಾಗಿಲ್ಲ, ಜುಲದ ಎಳಿ ಸತಿಗೆ ಹಿಡಿಯೋದಾಗಿಲ್ಲ
ಹ್ಮ್ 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 ಬ್ರದರ್, ಇದು ಕಾಂಪಿಟೇಟರ್ ನಿಮ್ ಊರಲ್ಲಿ ಅದಾರ, ಬೇರೆ ಕಡೆನೇ ಇದಾರ?
ಇರ್ತಾರ. ಎಲ್ಲಿ ಆದ್ರೂ ಒಂದ್ ಹೋರಿ ಐತೆ
ಏನ್ ಬ್ರದರ್
ನಮ್ಮೂರಲ್ಲಿ ಅಂತಂದ್
ಅಂದ್ರೆ
ಹೇಳ್ತೀನಿ, ಊರ್ ಅಂದ್ಮೇಲೆ ಇರದ,
ಹೇಳೋಣ. ಈಗ ಒಂದು
ಹಾ
ಆ ಇರದ ಅಂದ್ಮೇಲೆ ನೀವ್ ಹೋರಿ ಹೆಸರ್ ಮೇಲೆ ಮೆರಿಬೇಕ, ಹೌದಾ ಬ್ರದರ್?
ಹಾ
ಈಗ ನೀವ್ ಹೋರಿ ತಂದಿರಿ, ಇದು ಕಾಂಪಿಟೇಟರ್ ಆಗಿ ಮುಂಚಿತವಾಗಿ ಕೇಳ್ತಿರ್ತೀರಿ, ಈ ವರ್ಷ ಈ ಸತಿ ಹೋರಿ ಹಬ್ಬಕ್ಕೆ ಅಲ್ಲಿ ಹಾಕ್ಲಿ ಹಿಡ್ದ ತೀರ್ತಾನೆ ಮುಂಚಿತವಾಗಿ ಹೇಳ್ಯಾರ, ಕೇಳಿದ್ರಿ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ಹಾ ಅಂತಾರ ಬಾಳ ಜನ ಆಗ್ಯಾರ. ಅವ್ರ ಏನ ಹೇಳ್ದಾಗಲ್ಲ ಅಣ್ಣ, ಹಿಡಿತೀವಿ ಅನ್ನಾರು ಬರ್ಲಿ ಹಿಡಿಲಿ, ನಮಗೂ ಖುಷಿ ಐತಿ ಅವ್ರ ನಿಯತ್ತಿಂದ ಹಿಡಿದ್ರೆ. ಅದನ್ನ ಬಿಟ್ಟು ಅದನ್ನ ಮಾಡ್ತಾನಿ, ಇಲ್ಲಿ ಮಾಟ ಮಾಡ್ತಾನಿ, ಅದು ಏನ್ ನಡೆಯಲ್ಲ ಈಗಿನ ಆಟ. ಏನೇ ಇದ್ರೆ ನೇರ ನೇರವಾಗಿ ಬಂದ್ಬಿಡ್ಲಿ, ನಾವ್ ಅದನ್ನ ಹೇಳ್ದ.
ಬಂದ್
ಅದನ್ನ ಬಿಟ್ಟು ಇನ್ನೊಬ್ಬನ್ ಕಡೆಯಿಂದ ಹೇಳ್ತಾನಿ, ಅವನ್ ಕಡೆಯಿಂದ ಹೇಳ್ ಕಳಿಸ್ತಾನಿ, ಇವನ್ ಕಡೆಯಿಂದ ಹೇಳ್ ಕಳಿಸ್ತಾನಿ, ನಾವ್ ಅದ್ರ ಯೋಚನೆನೂ ಮಾಡಲ್ಲ ಅಣ್ಣ. ಉವೇಗ ತಗೊಳಲ್ಲ ಅದನ್ನ.
ಹೋರಿ ಹರ್ತೇನೆ ಅಂತ ಅಣ್ಣ, ಹೋರಿ ಹರ್ತೇನೆ ಇದ್ರ ಬದ್ರ ಬಂದ್ ಹೇಳಿ, ಇನ್ನೊಬ್ಬ ಒಂದ್ ಹೇಳಿ ಅದು ಬೇಡ, ಅವನ ಇದ್ರ ಬದ್ರ ಬಂದ್ ಹೇಳಿ,
ಏನಾಯ್ತು ಹಿಡಿಬೇಕ.
ಇದ ಬ್ರದರ್.
ಆಗ ನಮಗ್ ಖುಷಿ ಇರ್ತೈತಿ ಒಂಥರ.
ಹಾ ಹಾ
ಹೋರಿ ಹರಿತಾನ ನಾವ್ ಬಿಡೋಣ, ಒಂದ್ ರೌಂಡ್ ಅಲ್ಲ ಇನ್ನ ಹತ್ತು ರೌಂಡ್ ಬಿಡೋಣ, ಹೋರಿ ಹರಿಲ್ಲ ಅವ್.
ನಾನ್ ಪ್ರಶ್ನೆ ಕೇಳಿ, ಹೋರಿ ಯಾಕೆ ಕಟ್ಟಿದ್ರಿ?
ಹಬ್ಬಕ್ಕಾಗಿ ಕಟ್ಟೇವಣ, ಹೋರಿ ಹರಿಯಕಾಯಿ ಕಟ್ಟೇವಿ, ಅದಕ್ಕಾಗಿಲ್ಲ ಹೋರಿ. ಮತ್ತೆ ಈಗ ಸಂದರ್ಭ ಅಣ್ಣ, ಈಗ ಹೋರಿ ಬಿಡ್ತದ, ನಾನು ಹೋರಿ ತಡಕೊಂಡ್ ಬರ್ತದ ದಮ್ ಇಲ್ಲ.
ಹ್ಮ್
ಈಗ ಹೋರಿ ಹರಿತಾರ, ಲಕ್ಷಾಂತರ ರೂಪಾಯಿ ಕೊಟ್ಟು ಹೋಗ್ತಂದಿರ್ತಾರ, ತಡಕೆ ಬರ್ತದ ದಮ್ ಇಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಪ್ರೀತಿ ತಡೆ ಬಂತಂದ್ರ ಅದೊಂದ್ ಪ್ರೀತಿ ಅಣ್ಣ, ಅವ್ರ ಬಹುಮಾನ ಕೊಳಿಕ್ರ ಪ್ರೀತಿ ಅದೊಂಥರ. ಹುಡ್ರು ಬಂದ್ ಹೇಳ್ತಾರಲ್ಲ, ಅದ ಒಂದ್ ಸಂತೋಷ.
ನಿಮ್ ಪ್ರ- ಈಗ ಒಂದ್ ಹೇಳ್ಬೇಕಂದ್ರೆ ಹೋರಿ ಹಬ್ಬದ ಬೆಳವಣಿಗೆ ಏನ್ ಕಾರಣ?
ಊರಿನ ಕಾರಣ
ಹೋರಿ ಕಾರಣ. ಹ್ಮ್ ಮತ್ತ ಅವಕ್ಕ ಅನ್ಯಾಯ ಆಗ್ತೈತಲ್ ಬ್ರದರ್?
ಅದ ಅಣ್ಣ, ಅದ್ನ ಹೇಳೋದು ಈಗ.
ಈಗ ಹೋರಿ ಹಬ್ಬ ಬಿಸ್ನೆಸ್ ಆಗ್ಬಿಟ್ಟೈತಿ.
ಹ್ಮ್ ಹ್ಮ್ ಹ್ಮ್
ಈ ಒಂದ್ ಹಬ್ಬ ಇಟ್ರ ನೀ ಇಷ್ಟ್ ಕೊಡ್ತೀಯ, ನಿನ್ಗೆ ಇದನ್ನ ಸೆಟ್ಲ್ ಮಾಡ್ತಾನೆ, ಅದ ನಡ್ದೈತ.
ಹ್ಮ್ ಹ್ಮ್
ಈಗ ಹತ್ ಲಕ್ಷ ಬಂಡವಾಳ ಹಾಕ್ಯಾರ ಅಂದ್ರ ಇಪ್ಪತ್ ಇಪ್ಪತ್ತೈದ್ ಲಕ್ಷ ಬಂಡವಾಳ ತೆಗಂತಾರ ಈಗ ಹೋರಿ ಹಬ್ಬ.
ಹ್ಮ್ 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 ಹ್ಮ್
ಅದ ಬಿಸ್ನೆಸ್ ನಡೆಯಾಗತೈತಿ. ಹೋರಿ ಮಾಲೀಕರಿಗೆ ಅನ್ಯಾಯ ಬಾಳ ಆಗತೈತಿ.
ಬಾಳ ಆಗ್ತೈತಿ ಬ್ರದರ್. ನೋಡ, ನಾವ್ ಮಾಡ್ತಿರೋ ಉದ್ದೇಶ ಇಷ್ಟ, ಹೋರಿ ಹಬ್ಬ ಇದು ನಾಡ ಹಬ್ಬ, ನಾವು ಹಿಂದಿನಿಂದ ಮಾಡ್ಕೊಂತ ಬಂದ ಹಬ್ಬ, ಹಿರಿಯರು ಮಾಡ್ಕೊಂತ ಬಂದ, ಪೂರ್ವಜರು ಮಾಡ್ಕೊಂತ ಬಂದ ಹಬ್ಬ.
ಹಾ.
ಈ ನಮ್ ಗ್ರಾಮೀಣ ಹಬ್ಬ ಕೆಡಬಾರ್ದ, ನಮ್ ಗ್ರಾಮೀಣ ಹಬ್ಬ ಇನ್ನೂ ಮುಂದುವರಿಲೇಬೇಕಂತಂದ ನಾವು ಈ ತರ ಒಂದ್ ವಿಡಿಯೋಸ್ ಗಳನ್ನ ಮಾಡಿ ಶೇರ್ ಗಿರ್ನ ಮಾಡ್ತಿರ್ತೀವಿ. ಇನ್ನೊಂದ್ ಹೇಳ ಬ್ರದರ್, ಈಗ ನನಗ ಆಲ್ಮೋಸ್ಟ್ ಅಲ್ಲಿ ಕೇಳಿದ್ರ, ಈ ಹು- ಎಲ್ಲಾ ಹುಚ್ಚನ ಇವ, ಯಾಕ ಬೇರೆ ಊರಿಗೆ ಹೋಗಿ ಹೋರಿ ವಿಡಿಯೋಗಳನ್ನ ಮಾಡ್ತಾನ, ಇವಂಗ್ ಇದ್ರಿಂದ ಏನ್ ಸಿಗುತ್ತ ಅಂತ ಕೇಳ್ರಿ. ನಾ ಒಂದ್ ಹೇಳ್ತೇನಿ ಬ್ರದರ್, ಒಂದ್ ಹೇಳ್ಬೇಕಂದ್ರ ದುಡ್ಡು ಯಾರಾದ್ರೂ ಸಂಪಾದನೆ ಮಾಡ್ತಾರ, ಇದ್ರ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡ್ಬೇಕ ಬೇಕ. ಯಾಕಂದ್ರ ಎಲ್ಲಾರ್ಗಿ ಸಿಗಂಗಿಲ್ಲ ಅದ, ಅದ ನನಗ್ ಸಿಕ್ಕತಿ, ನಾ ಅದನ್ನ ಹಂಗ ಮುಂದ್ ವರ್ಷ ಹೋಗ್ತೇನಿ. ನೀವು ಆ ಮಾತಾಡ್ರಿ ನೂರ್ ಮಾತಾಡ್ರಿ, ನಾ ಈ ಹೋರಿ ಮು- ಹೋರಿ ಮುಖಾಂತರ ಬೆಳೆದ ಬೆಳಿತೀನಿ ಬ್ರದರ್. ಇನ್ನೊಂದ್.
ಬ್ಯಾಂಕ್ ಮಾತಾ.
ಬ್ರದರ್ ಕೇಳ್ತೀನಿ, ಇನ್ನೊಂದ್ ಹೇಳ್ತೀನಿ. ಈ ಹೊ- ಈ ಹೋರಿ ಹಿಡಿಯೋ ಯಾವನ ಆಗ್ಲಿ, ನಿನ್ನ ದ್ವೇಷ ನಿನ್ನ ದಮ್ಮು ತಾಕತ್ತು ತೋಳಾಗ ಇದ್ದಿದ್ದ ಕರೆ ಆದ್ರ ಮಾಲೀಕನ ಇಟ್ಕ, ಹೌದಾ? ನೀ ಹಿಡಿತೀನಿ ಹಿಡಿತೀನಿ ಮಾಡ್ತೀನಿ ಅದ ಕಾಂಪ್ಯೂಟರ್ ಅದ್ ಎಲ್ಲಾರು ಸಹಜ ಇರದ. ಆದ್ರ ನಾ ಯಾಕೆ ಹೇಳಕಂತೇನೆ ಅಂದ್ರ ಈ ಮೂಕ್ ಬಸವಣ್ಣ ಮಾಡ್ಸೋದ್ ಜಾಸ್ತಿ ಐತಿ. ನಾ ಬಾಳ್ ಕೇಳಂತಾನಿ, ಯಾವ ಹೋರಿ ವಿಡಿಯೋ ಮಾಡಕ್ ಹೋಗ್ತೀನಿ ನಂಗ್ ಜಗ್ ಹೇಳಿದಾರ, ಇಲ್ಲ ಬ್ರದರ್ ಆ ತರ ಮಾಡ್ಸಿದಾರ, ಈ ತರ ಮಾಡ್ಸಿದಾರ, ಇದಕ್ಕ ಮಾಟ ಮಂತ್ರ ಆಗಿದೆ ಅಂತ. ನೀ ನಿಜವಾಗ್ಲ ಹೋರಿ ಹೋರಿಯ ಅಭಿಮಾನಿ ಆಗಿದ್ರ ಇಲ್ಲ, ನೀ ಹೋರಿ ಅಭಿಮಾನಿ ಅಲ್ಲಲ್ಲ ಮಾಡ್ಸಿ ಅಂದ್ರೆ ನೀ ಹೋರಿ ಅಭಿಮಾನಿ ಅಲ್ಲ ಅಲ್ಲ ನೀನ್. ಆಕ್ಚುಲಿ ಹೇಳ್ಬೇಕಂದ್ರ ನೀನ್ ಈ ಹೋರಿ ಮಾಡ್ಸಿ ಅಂದ್ಮೇಲೆ ನೀನ್ ನಿಜ ಹೇಳ್ಬೇಕಂದ್ರ ಗಣಮಗನಲ್ಲ ಅಂತ ಹೇಳ್ತಾನ. ಮೂಕ್ ಬಸವಣ್ಣ ಇವತ್ ನಿನ್ ಮನ್ಯಾಗಿದ್ರ ಅದ ಹಬ್ಬನ ಮಾಡ್ತೈತದ, ಯಾರ್ ಮನ್ಯಾಗಿದ್ರ ಅದ ಹಬ್ಬ ಮಾಡ್ತೈತಿ. ನಾವ್ ಮಾಡೋ ಉದ್ದೇಶ ಎಷ್ಟ, ಹೋರಿ ಹಬ್ಬ ಬೆಳಿಬೇಕ ಬೆಳಿಬೇಕ. ಅದಕ್ ನಾವೆಲ್ಲಾರು ಸಾಥ್ ಇರ್ತೇವೆ, ಯಾವಾಗ್ಲೂ ಇರ್ತೇವೆ. ಬ್ರದರ್ ಒಂದ್ ಕೇಳ್ತೀನಿ, ಈಗ ಇಷ್ಟ ಹಬ್ಬ ಮಾಡಾಕಂತೀರಿ, ಸಾಕ ಸಾಕ ಹೋರಿ ಹಬ್ಬ, ಇನ್ ಯಾವತ್ತ ಕಟ್ಟದ ಬೇಡ ಹೋರಿ ಹಬ್ಬ ಅಂದ್ ನಿಮ್ಗೆ ಯಾವ ಹಬ್ಬದಾಗ ಅನ್ಸೈತಿ? ಹ್ಮ್ ಯಾಕ ಅನಸ್ತ?
ಅಲ್ಲೇ ನಮ್ಗೆ ಮೋಸ ಮಾಡಿದ ಅದ್ರ ಸಂಬಂಧ ಬಿಟ್ಟು
ಹ್ಮ್ ಹ್ಮ್ ಬಿಟ್ಬಿಟ್ಟು ಹ್ಮ್
ಅದನ್ನ ಹುಬ್ಬಳ್ಳಿ ಹಬ್ಬ ಅಣ್ಣ. ಪಾಳ್ಯದಾಗ ಅಣ್ಣ ಕಮಿಟಿ ಸರಿ ಇಲ್ಲ. ಹೋರಿ ತಂತಂದ್ ಬುಡ್ಡಿ ಹಾಕಿದ್ರ ಅವತ್ ಹೋರಿ ಬಾಳ ಹೋರಿ ಅನ್ಯಾಯ ಆಗ್ಯಾವ.
ಅನ್ಯಾಯ ಆಗ್ಯಾವ.
ಹಾ, ಎಲ್ಲರೂ ಒಬ್ಬೊಬ್ಬರು ಒಂದೇ ರೌಂಡ್ ಬಿಟ್ಟಾರ, ಒಬ್ಬೊಬ್ಬರು ಬಿಡ್ಲಿದ್ದಾರು.
ಹ್ಮ್
ಅದ ಮೇಂಟೆನೆನ್ಸ್ ಕರೆಕ್ಟ್ ಕಮಿಟಿ ಕಮಿಟಿ ಕಟ್ಟಿದ್ದೆ ಅಂದ್ರ ಎಲ್ಲ ಹಬ್ಬನು ಸರಳವಾಗಿ.
ಸರಳವಾಗಿ ಯಾಕ?
ಹಾ, ಅದನ್ನ ಬಿಟ್ರ ಈ ಕಮಿಟಿ ಅದವಿ ನಾವ್ ಹಬ್ಬ ಇಟ್ಟವಿ ಅಂದ್ ಈ ಅಲ್ಲಿ ನಿಂತ್ವಿ ಇಲ್ಲಿ ನಿಂತ್ವಿ ಅಂದ್ರ ನಡೆಯಲ್ಲ.
ಹ್ಮ್
ಹಬ್ಬ ಇಟ್ಟವಿ ಅಂದ್ರ ಅದನ್ನ ನೋಡ್ಕೋಬೇಕ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಇನ್ನೊಬ್ರಿಗೆ ಅನಸ್ಬೇಕ, ಹಬ್ಬ ಹೆಂಗ್ ನಡ್ಸಿದ್ರ ಅವ್ರು, ಅವ್ರ ಹಂಗ್ ನಾವು ಮಾಡ್ಬೇಕು ಅನಸ್ಬೇಕ.
ಬ್ರದರ್, ಈಗ ನೀವ್ ಹೇಳಿದ್ರಿ ಹಂಗ ನಿಮ್ ಪ್ರೇರಣೆ ಆಗಿ ಒಳ್ಳೆ ರೀತಿಯಿಂದ ನಡೆದ ಹಬ್ಬ ಕಮಿಟಿ ಯಾವ್ದು?
ಹಾ,
ಯಾವ ಹಬ್ಬ
ಕಮಿಟಿ ಅಣ್ಣ, ಕಮಿಟಿ ಪಾಳೆ ಅಣ್ಣ. ಪ್ರತಿಯೊಂದ್ ಊರಿಗೆ ಈಗ ನಡ್ರಕ್ ತಂದ ಹಚ್ಚಂತರ ಯಾರ ಯಾರನ್ನ ತರಿಸ್ಕೊಟ್ಟಿಲ್ಲ ನಾವು.
ಹಾ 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 ಹಾ
ಅಲ್ಲೇ ಪಾಳ್ಯದಾಗ ನಿಂತ್ಕೊಂಡ್ ಕರೆಕ್ಟ್ ಪಾಳೆ ಒಂದೊಂದ ಹೋರಿ.
ಅಲ್ಲಿ ಎಲ್ಲಾ ಬಸವಣ್ಣಗಳು ಒಂದೇನ ರೀತಿ ಒಳಗ್ ನಡೀತೈತಿ.
ಹಾ ಹಾ.
ಹಾ ಹಾ ಹುಲ್ಗಿನ ಹಬ್ಬ.
ಬುದ್ಧಿ ಹಾಕಿಸ್ಕೊಳ್ಳಿ ನಾನು ಒಟ್ಟು ಐದೇ ನಿಮಿಷಕ್ಕೆ ಒಮ್ಮೆ ಬಂದ್ ಬಂದ್ ಹೋಗಾರ ಕಮಿಟಿ ಹತ್ರ.
ಹಾ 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 ಬ್ರದರ್, ನಾವ್ ನೋಡಿದ್ ಏನ್ ಗೊತ್ತಾ, ಅಭಿಮಾನಿಗಳು ನಾನ್ ನಾನ್ ಹಿಡ್ಕೊಂಡ್ ಹೇಳ್ತೀನಿ, ನಾವ್ ನೋಡೋದ್ ಏನ್ ಗೊತ್ತಾ, ಆಕಾರದಾಗ ಹೋರಿ ಬರ್ತೈತಿ ಅಷ್ಟ ನೋಡಕಂತೀವಿ. ನಿಜ ಹೇಳ್ಬೇಕಂದ್ರ ಬಿಡೋದ್ ಹಿಂದ್ ಎಷ್ಟ್ ಕಷ್ಟ ಐತಿ, ಹೊಳಿದ್ರ ಮುಂಚಿತವಾಗಿ ತಾಲೀಮ್ ಎಷ್ಟ್ ಕಷ್ಟ ಐತಿ ಆ ಮಾಲಿಕೆಗೆ ಗೊತ್ತ. ಹೌದಾ ಬ್ರದರ್? ನಾ ಒಂದ್ ಕೇಳ್ಬಿಡ್ತೇನೆ, ನಿಮ್ಮ ಕಷ್ಟಗಳಿಗೆ ಸ್ಪಂದಿಸಿದ್ರೆ ಮಾತ್ರ ಹೋರಿ ಹಬ್ಬ ಆಗತ್ತೆ. ಇನ್ನೊಂದ್ ಹೇಳ್ತೇನೆ, ಈಗ ನೀವು ಹೋರಿ ಬಿಡಾಕ್ ಹೊಂಟಿರಿ, ಎಲ್ಲಾ ಹಬ್ಬದಾಗ ಹೊಂಟ್ರಿ, ಎಲ್ಲಾ ಹಬ್ಬದಾಗ ಸರ್ವೇ ಸಾಮಾನ್ಯವಾಗಿ ಒಂದು ಸರ್ವೆ ಅಂತ ಇರ್ತೈತಿ, ಒಂದು ಗೇಟ್ ಅಂತ ಇರ್ತೈತಿ. ಬಿಡಬೇಕಂದ್ರ ನಿಮ್ಗ್ ತೊಂದ್ರೆ ಏನಾಕಂತ ಯಾರಿಗೂ ಗೊತ್ತಿಲ್ಲ, ನಮ್ ಚಾನಲ್ ಮುಖಾಂತರ ಅದು ಗೊತ್ತಾಗ್ಲಿ. ನಾ ಕೇಳಿದೇನ್ ಗೊತ್ತಾ, ನೀವ್ ಈಗ ಹೋರಿ ಬಿಡಾಕ್ ಹೊಂಟಿರಿ, ಬಿಡಾಕ್ ಕುಂತ ಏನಾರ ಒಂದ್ ಸ್ವಲ್ಪ ಚೇಂಜಸ್ ಆದ್ರ ನಮ್ ಹೋರಿ ಬಿಡಾಕ್ ಕರೆಕ್ಟ್ ಆಗತ್ತ ಅನ್ನಂತದ ನೀವೇನ್ ಹೇಳ್ತೀರಿ? ಏನ್ ಚೇಂಜಸ್ ಆಗ್ಬೇಕು ನಿಮ್ಗೆ? ಗೇಟ್ ಚೇಂಜಸ್ ಆಗ್ಬೇಕು, ಒಂದ್ ಬಿಡಾಕ ಒಂದ್ ಸ್ಥಿತಿ ಇನ್ನೊಂದ್ ಸ್ವಲ್ಪ ಅಗಲ ಮಾಡ್ಕೋಬೇಕು, ಯಾವ ರೀತಿ ನೀವು ಚೇಂಜಸ್ ಆಗ್ಬೇಕು?
ನಮ್ಗೆ ಹೆಂಗಾರ ಇರ್ಲಿ ಅಣ್ಣ, ನಮ್ಗೆ ಗೊತ್ತೈತಿ ಊರ್ ಚಟ ಬರ್ಕಣ ತಮ್ಮ ಹಗ್ಗ ಇರ್ಲಿ ಟೈಟ ಇರ್ಲಿ ಹೆಂಗಾರ ಯಾಕೆ ನಮ್ ಊರ್ ಚಟ ಜನ ಇರ್ಲಿ, ನಮ್ಮ ಊರ್ ಜನ ಇದ್ರೆ ಇನ್ನ ಹತ್ತು ಮಂದಿ ಅಲ್ಲ ನೂರ್ ಮಂದಿ
ಹ್ಮ್ ಬ್ರದರ್, ನೀ ನಿಮ್ ಹೋರಿ ಅಷ್ಟ ಅಭಿಮಾನಿ, ಎಲ್ಲ ಹೋರಿ ಅಭಿಮಾನಿ?
ನಮ್ಮ ಊರಿನ. ಯಾಕಂದ್ರೆ ಈಗ ನಾನು ಇನ್ನೊಂದು ಹೋರಿ ಅಭಿಮಾನಿ ಅಂದ್ರೆ ಇವ ಇನ್ನೊಬ್ಬ ಹೋರಿ ಅಭಿಮಾನಿ. ಈಗ ನಮ್ಮ ನಮ್ಮೊಳಗ ಇದಾಕೋಣ. ಈಗ ನಾವು ಸ್ಟೇಟಸ್ ಇರ್ತೇವೆ, ಈಗ ಇವಂಗ ಹಾಕ್ ಬರ್ಲ ನಾ ಹೋರಿ ನಾನ್ ಸ್ಟೇಟಸ್ ಇಟ್ಟೆ ಇವಂಗ ಇದಾಕತಿ ಭೇದ ಭಾವ. ಹಿಂಗ ಮನಸ್ನಾಗ ಅಣ್ಣ ಮನಸ್ಸಿನ ಇಟ್ಕೊಳದ ಹೋರಿದ.
ಬ್ರದರ್ ಬ್ರದರ್ ನಾ ಒಂದ್ ಹೇಳ್ತೀನಿ, ನಾವು ಹೋರಿ ಹಬ್ಬ ಬೆಳಿಬೇಕನ್ನೋ ನಿನ್ ಆಸೆ ಐತೆ ಇಲ್ಲ?
ಹೌದು.
ಐತೆ ಬ್ರದರ್. ನಾ ಒಂದ್ ಹೇಳ್ತೇನೆ, ಐತಿ ಅನ್ನೋದಾದ್ರೆ ಎಲ್ಲಾ ಹೋರಿ ನಮ್ಮ ಹೋರಿ ಅನ್ನೋ ಮನೆ ಮನೋಭಾವ ನೀನ್ ಅಂತಲ್ಲಿ ಬರ್ಬೇಕ. ಒಂದ್ ಎಲ್ಲಾ ಇರುತ್ ಬ್ರದರ್, ಎಲ್ಲಾರ್ಗು ಇರ್ತೈತಿ.
ಐತಣ ಮನಸ್ನ್ಯಾಗ ಐತಣ.
ನೀ ಒಂದ್ ಹೇಳ್ಬೇಕಂದ್ರೆ ವಾಟ್ಸಪ್ ಸ್ಟೇಟಸ್ ಹಾಕೊಂಡು ತೋರ್ಸೋ ಹೋರಿ ಹಬ್ಬನ ಬೇರೆ, ರಿಯಲ್ ಆಗಿ ನಡೀತಿರೋ ಹೋರಿ ಹಬ್ಬನ ಬೇರೆ.
ಹಾ
ನಾವು ವಾಟ್ಸಪ್ ಸ್ಟೇಟಸ್ ಗೆ ಹೋರಿ ಹಬ್ಬಕ್ಕೂ ಬಾಳ ಡಿಫ್ರೆಂಟ್ ಐತಿ. ಈಗ ನಾವ ನಾನ್ ಹಿಡ್ಕೊಂಡ ಹೇಳ್ತೇನೆ, ನಾ ನೋಡಿದ ಹೋರಿ ಹಬ್ಬನ ಬೇರೆ. ಈಗ ಈ ಚಾನಲ್ ಮುಖಾಂತರ ನೋಡ್ತಿರ್ತೀರಿ ನೀವು. ನಾ ಮಾಡೋ ಉದ್ದೇಶ ಇಷ್ಟ, ಈ ಹೋರಿಗಳನ್ನ ನೋಡಿ ಆದ್ರೆ ಇನ್ನೊಂದ್ ಸ್ವಲ್ಪ ಹೋರಿ ಕಟ್ರಿ. ಒಟ್ಟ ಈ ಗೋರಕ್ಷಣೆ ಅನ್ನೋದ್ ಏನೈತಿ, ಬರೀ ಮಾತ್ನಾಗ ಹೇಳ್ತೀವಿ, ನಾನು ಹೇಳ್ತೀನಿ ಇನ್ನೊಬ್ಬನು ಹೇಳ್ತಾನ, ಹೇಳಿ ಕೈ ಬಿಟ್ಟು ಬಿಡ್ತಾರ. ಅದ್ ಹಂಗ ಆಗ್ಬಾರ್ದ. ಈ ಹೋರಿ ನೋಡಿ ಆದ್ರೆ ಇನ್ನೊಂದ್ ಹೋರಿ ಕಟ್ಬೇಕ, ಹೋರಿ ಹಬ್ಬದಾಗ ಇನ್ನೂ ಹೋರಿಗಳು ಬರ್ಬೇಕ. ನನ್ನ ಆಸೆ ಅದ. ಒಟ್ ಹೋರಿ ಹಬ್ಬ ಬೆಳಿಬೇಕು, ಹೋರಿ ಹಬ್ಬ ಎಲ್ಲಾ ಕಡೆ ಪ್ರಚಾರ ಆಗ್ಬೇಕ. ಮುಂದೊಂದ್ ದಿನ ಹೋರಿ ಹಬ್ಬ ಏನಂದ್ರ ಹಾವೇರಿ ತವರು ಅಷ್ಟಾಗೈತಲ್ಲ, ಎಲ್ಲಾ ಕಡೆನೂ ಗೊತ್ತಾಗ್ಬೇಕ ಹೋರಿ ಹಬ್ಬ. ಅದೊಂದ್ ನನ್ನೊಂದ್ ಆಸೆ ಐತಿ. ಆ ಆಸೆ ನೀವೆಲ್ಲರ ಬೆಂಬಲ ನನ್ ಮೇಲೆ ಇರುತ್ತಂತ ನಾ ಸದಾ ಮುನ್ನುಡಿ ಬ್ರದರ್. ಈ ಹೋರಿ ತಗೊಂಬಂದ್ರಿ, ಹಬ್ಬ ಮಾಡಕಂತ್ರಿ, ಊರಾಗ ಕೇಳ್ತೀರಿ, ಎದಕ್ ಬೇಕಿತ್ತು ಮರಿ ಅವ್ರಿಗೆ ಹೋರಿ ಕಟ್ಟೋದ, ಯಾಕೆ ಹೋರಿ ಕಟ್ಟಿರೋ ಮರಿ, ಇನ್ನೆಲ್ಲಾ ಬಿಟ್ಟು ಏನಾರ ಮಾಡ್ಬೋದಿತ್ತ. ಇಲ್ಲ ಹಾ ಅಲ್ಲ ಕೇಳಿ, ಪ್ರತಿಯೊಂದ್ ಊರಲ್ಲಿ ಆತರ ಇದ್ದೆ ಅಂತಾರ.
ಅಂದಾರಣ ಜನ.
ಯಾರೋ ಸಾತ್ ಹಂಗಾರ ಕೊಡಂಗಿಲ್ಲ, ಬೆಳೆದ್ಮೇಲೆ ಇದು ನಮ್ ಹೋರಿ ಅಂತ ಹೇಳಿ ಸಾತ್ ಕೊಡ್ರ ಅದಾರ.
ಈಗ ಹಂಗ ಇನ್ ಹೋರಿ ಹಿಡ್ಕೊಂಡ್ ಹೊಂಟ್ರ ತಿನ್ ತುನ್ಯ ಕಡೆ ನೋಡಿ ಇವ್ರು ಮನ್ಯಾಗ ಕೆಲಸ ಇಲ್ಲ ಬಗಸ್ ಇಲ್ಲ ಅಂತ.
ಹ್ಮ್ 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 ಹಿಂಗೆಲ್ಲಾ ಕೇಳಿರಿ.
ಈಗ ನಾವ್ ಹೋರಿ ಹಿಡ್ಕೊಂಡ್ ಹೊಂಟ್ರ ಹಿಂಗ ಹಿಂಗ
ಈಗ ಏನ್ ಹೇಳಕ್ ಪ್ರೇರಣೆ, ಏನ್ ಹೇಳ್ತೀರಿ?
ಅದಾಣ ಅವ್ರ ಮನಸ್ಭಾವ.
ಹ್ಮ್
ಈಗ ಒಂದ್ ಬಸವಣ್ಣಗ ಹಂಗಂದಾರ ಅಂದ್ರ ನಾವು ಮಾಡ್ಕೊಂಡ್ ನಾವು ಹತ್ತಿಕೊಂಡ್ ಹೋಗ್ಬೇಕು
ಹ್ಮ್ ಹ್ಮ್ ಹ್ಮ್
ಏನ ಗೋ ರಕ್ಷಣೆ ಮಾಡ್ಬೇಕ ಅನ್ನೋದೊಂದು ಮನೋಭಾವ ಐತಿ, ಹೋರಿ ಕಟ್ಟಿ ಮೆರ್ಸ್ಬೇಕ ಅನ್ನೋದೊಂದ್ ಐತಿ.
ಮನಸ್ನ್ಯಾಗ.
ಈಗ ಹಬ್ಬ ಮಾಡಿಲ್ಲ ಅಂದ್ ಕಟಗರಿ ಕೊಯ್ದ ಜ ಕಟಗರಿ ಕೊಟ್ಟ ಜನಾನು ಐತಿ ಐತ.
ಐತಿ ಬ್ರದರ್, ಐತಿ. ಹಾ
ಹಾಗಂತ ನಾವು ಹರ್ದಾದಿ ಪರ್ದಾರ ಅಂದ್ ಅವಕ್ಕೇನ್ ಮಾಡಲ್ಲ. ಅವಕ್ಕೇನ ಒಂದ್ ಇಡೀ ಮೇವು ಅವಕ್ ಪ್ರೀತಿ ಕೊಟ್ರ ನಮ್ ತಾಯ ತನಕ ಕಾಡ್ತಾವ. ಈ ಒಂದೊಂದ್ ಟೈಮ್ ನಾವ್ ಹೊಲ್ದಾಗಣ ನಮಗ್ ಏನ ಒಂದ್ ಕೆಟ್ಟದಾಗತೈತಿ ಅಂದ್ರ ಅವ್ ಬಂದ್ ಅವ್ನ ತಡಿತಾವ.
ನಿಜ ಬ್ರದರ್. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಆ ಬಸವಣ್ಣನ ಮುಂದ ಎಲ್ಲವ್ರ ಆತ.
ಬ್ರದರ್, ನಾವ್ ನೋಡ್ತೀವಿ ಎರಡು ಉದಿ ಕಟ್ಟಿಗಳನ್ನ ಹಿಡ್ಕೊಂಡು ಗುಡಿಗೆ ಹೋಗಿ ಬೇಡ್ಕೊಳೋದುಂಟ. ನಿಜ ನಿಜವಾಗಿ ನ- ನಡೆದಾಡೋ ಬಸವಣ್ಣ ಮನೇಲಿ ಅದಾನ ಅಂದ್ರ ನಾವ್ ಅದನ್ನೆಲ್ಲ ಪಡೆದ ಬ- ಪುಣ್ಯವಂತರಣ, ನಾವ ಪುಣ್ಯವಂತರ.
ಅವನ್ ಸೇವೆ ಮಾಡಿದೆ ಅಂದ್ರ ಹಾ
ಊರ ನಾ ಇನ್ನೊಂದ್ ಹೇಳ್ತೀನಿ ಬ್ರದರ್, ನಿಮಗ್ ಹೇಳ್ತಿರ್ತಾರ, ಏ ಹೋರಿ ಕಟ್ಟರ ಇದ್ರಿಂತ ಇವ್ರ ಏನ್ ಮಾಡಕತ್ತ ಬ್ರದರ್. ನೀವ್ ಎಲ್ಲೇ ಯಾರ್ ಹೆಂಗಾರ ಯಾಕಿರ್ಲಿ, ಎಲ್ಲಾ ಇನ್ನೊಂದ್ ಹೋರಿಗಳಗ ಪ್ರೇರಣೆ ಆಗ್ಲಿ. ಈ ಹೋರಿ ನೋಡಿ ಪ್ರೇರಣೆ ಆಗಿ ಇನ್ನೊಂದ್ ಹೋರಿ ಕಟ್ಲಿ. ಇನ್ನೊಂದ್ ಕೇಳ್ಬಿಡ್ತೇನೆ ಬ್ರದರ್, ಫಸ್ಟ್ ಫಸ್ಟ್ ನೀವ್ ಹೋರಿ ತಂದ್ರಿ, ಹೋರಿ ತಂದ್ಮೇಲೆ ನಿಮ್ಗೆ ಯಾವ್ದರ ಬೆಳೆದಂತ ಹೋರಿಗಳು ಜಗ್ಗದವು ನೀವ್ ನೋಡ್ರಿ, ಬೆಳೆದಂತ ಹೋರಿಗಳದ್ರ ಅವ್ರು ಫಸ್ಟ್ ನಿಮ್ಗೆ ಯಾರ ನೀವ್ ಹೋರಿ ಕಟ್ರಿ ಮಾಡ್ರಿ ಅಂತ ಸಪೋರ್ಟ್ ಕೊಟ್ರ? ಯಾರು ಕೊಡ್ಲಿಲ್ಲ.
ನಾವು ತಳ ತಳಾಂತರದಿಂದನೂ ಹೋರಿ ಕಟ್ಕೊಂತ ಬಂದ ಇದ ಫಸ್ಟ್ ಅಲ್ಲ.
ನೀವು ಪ್ರೇರಣೆ ಯಾರು ಸಪೋರ್ಟ್ ಕೊಟ್ಟಿಲ್ಲ.
ಒಟ್ಟ ಯಾರ್ ಸಪೋರ್ಟ್ ತಗೊಂಡಿಲ್ಲ ನಾವು. ಇದ ಫಸ್ಟ್ ಅಲ್ಲ ನಾವು ಹೋರಿ ಕಟ್ಟಕಂತಿರೋದು. ತಳ ತಳಾಂತರ ನಮ್ಮ ಅಜ್ಜ ಕಾಲದಿಂದನ ಗೌರಾಪುರದ ಒಟ್ಟ ಒಂದ್ ಗತ್ತ ಮೇಂಟೈನ್ ಮಾಡ್ಕೊಂತ ಬಂದಾವ.
ಅವಾಗ ಹೋರಿ ಹಬ್ಬ ಹೆಂಗ್ ಮಾಡ್ತಿದ್ರಿ?
ಅವಾಗಿನ ಹಬ್ಬನ ಬೇರೆ. ನಮ್ ಹೋರಿ ಬಂತ ಅಂದ್ರ ಭಯ ಹುಟ್ಟದನ. ಅಂತಿಂತ ಹೋರಿ ಕಟ್ತಾರ ನಮ್ಮ ಅಜ್ಜಾರು ನಮ್ಮ ಅಪ್ಪಾರು. ಆ ಈಗಿನ ಹಬ್ಬ ನಡ್ಯಾಕಂತಿರೋದ ಬೇರೆ. ಈಗಿನ ಹಬ್ಬ ಏನಂದ್ರ ಹಂಗ ಒಂದ್ ಏನ ಅಚಾನಕ ಮಾಡ್ಬೇಕು ಮಾಡ್ಬೇಕು ಬಿಸ್ನೆಸ್ ಮಾಡ್ಬೇಕು, ಅದ್ರ ಒಟ್ ಲಾಭ ನೋಡ್ತಾರ ಈಗಿನ ಜನ. ಅದ್ ಏನ್ ಆಕತಿ ಅನ್ನೋದು ಗೊತ್ತಿಲ್ಲ. ಈಗ ಒಂದ್ ವ್ಯಕ್ತಿಗೆ ನಿಯತ್ತಿಲೆ ಬಹುಮಾನ ಕೊಡಲ್ಲ. ಈಗೇನ ಒಟ್ಟ ಇಡ್ಬೇಕ, ನಾವ್ ಅದ್ರ ಲಾಭ ತೆಗಿ.
ಏ ಬ್ರದರ್, ಆ ಫೋನ್ ಮ್ಯೂಟ್ ಮಾಡೋಣ. ಏ
ಏ ಫೋನ್ ಕಮ್ಮಿ ಇಟ್ಟರ್ಲಿ.
ಅರೆ ಆ ವಿಡಿಯೋ ಮಾಡ್ಕೊಳಕ್ ಚಾರ್ಜ್ ಬೇಕಲ್ಲಿ, ಚಾರ್ಜ್ ಬೇಕ.
ರೋಜ್ ಚಾಟ್ ಕಲಿ ಮಾಡ್ತಾನವ.
ಬ್ರದರ್ ಹೇಳಿ ಬ್ರದರ್, ಅವಾಗಿನ ಹೋರಿ ಹಬ್ಬಕ್ಕ ಈಗಿನ ಹೋರಿ ಹಬ್ಬಕ್ಕ ಬಾಳ ಫರಕ್ ಐತಿ.
ಹಾ,
ನಿಮಗ್ ನೀವು ಚೂಸ್ ಮಾಡೋದ ಅವಾಗಿನ ಹೋರಿ ಹಬ್ಬನ ಈಗಿನ ಹೋರಿ ಹಬ್ಬ?
ಅವಾಗಿನ ಹೋರಿ ಹಬ್ಬ.
ಅವಾಗ ದೊಡ್ಡ ಬಸವಣ್ಣಗಳ ಮರ್ಯಾದೆ ಇತ್ತ, ಈಗ
ಹಾ, ಈಗ ಏನಿಲ್ಲ, ದುಡ್ಡಿಗೆ ಮರ್ಯಾದೆ.
ದುಡ್ಡಿಗೆ ಮರ್ಯಾದೆ.
ಮತ್ತ್ ಇಷ್ಟೆಲ್ಲ ನೀವು ಕೇಳ್ತೀರಿ, ಇಷ್ಟೆಲ್ಲ ಹೋರಿ ಮರ್ಯಾದೆ ಯಾಕ ಸಾಕಂದ್ರೆ ಹೋರಿ ಕಟ್ಟೋದ್ ಯಾಕೆ ನಿಲ್ಸಲ್ರಿ?
ಅದ್ರಿಂದ ಅಣ್ಣ ನಾವು ಬಸವಣ್ಣ ಅಂತ ಬಳಕ ನಾವು ಅದ ಆಶೀರ್ವಾದ ಕೊಡತ್ತಂದ್ರ ಅದ್ ಯಾಕೆ ಅದ ಈಗ ಐತಣ್ಣ, ಅದ್ ನಮ್ಗೆ ದುಡ್ಡು ಕೊಡ್ತೈತಲ್ಲ, ನಾವು ಹೊಲ್ದಾಗ ಇದು ಮಾಡ್ತೀವಿ.
ಇಲ್ಲ, ಅದರಿಂದ ಒಂದು
ಅವಾಗ ಮತ್ತೆ ಹೇಗೆ ದುಡ್ಡು ಕೊಡೋದ
ಅಂದ್ರ ಇದು ನಿಮ್ ಮನೆ ಮಗನ ಮನೆ ದೇವ್ರ?
ಮನೆ ದೇವ್ರು.
ಮನೆ ಮಗನ.
ಮನೆ ದೇವ್ರ. ಖುಷಿ ಖುಷಿಯಾದ ವಿಚಾರ. ಯಾಕಂದ್ರ ಬ್ರದರ್, ಜಗ್ಗ ಜನ ಹೇಳಾರದಾರ, ಏ ಇವ್ರು ಏನು ಮಾಡಕ್ಕಾಗಲ್ಲ, ಹೋರಿ ಕಟ್ಟಿ ಏನು ಸಾತಕ್ಕಾಗಲ್ಲ ಅನ್ನೋರದಾರ. ಒಂದ್ ಹೇಳ್ತೀನಿ, ಹೋರಿ ಅಂತ ನಾವ್ ಏನ್ ಸಾಸದಾಕತ್ತಿಲ್ಲ ಗೊತ್ತಿಲ್ಲ, ಪ್ರೀತಿ ಸಾಧನ ಸಾಧಿಸೇ ಸಾಧಿಸ್ತೀವಿ.
ಸಾಧಿಸ್ತಾವ.
ಅದರಷ್ಟು ಅಮೂಲ್ಯವಾದದ್ ಯಾವ್ದು?
ಯಾರ್ದ ಸಾಧಿಸ್ಲಿಕ್ಕ ಎತ್ತಿನ ಪ್ರೀತಿ ಸಿಗದೈತಲ್ಲ, ಅದ ಅಮೂಲ್ಯವಾದದ್ದ.
ಅಮೂಲ್ಯವಾದದ್ದು.
ಆದಂತ್ರ ಸಿಕ್ಕ ಸಿಗ ನಮಗ್ ನೆಮ್ಮದಿ ಅನಸ್ತೈತಿ ಅದರಿಂದ, ಮೇಯ್ಸೋದ್ರಿಂದ ಒಂದ್ ನೆಮ್ಮದಿ.
ಹ್ಮ್ ಹ್ಮ್ ಬ್ರದರ್, ಈ ಹೋರಿ ನೀವು ಸಾಯ ಮಟನ ನಿಮ್ ಮನೆ ಜೋಪಾನ ಮಾಡ್ತೀರಾ, ಏನ್ ಕೊಡ್ತೀರಾ?
ಸಾಯ ಮಠ ಜೋಪಾನ.
ಬ್ರದರ್, ಈಗ ನಾನ ಕೇಳ್ಬಿಟ್ಟಿನಿ, ಹೋರಿ ಹಬ್ಬ ಹೋರಿ ಟಾಪ್ ಇರೋ ಮಟ ಹೋರಿ ಹಬ್ಬ ಮಾಡಿಸ್ಕೊಂಡ್ರ, ಹೋರಿ ಹಬ್ಬ ಅವ್ರ ಮನೇಲಿ ಐತೈತಿ, ಚೆನ್ನಾಗ್ ಹೋರಿ ಮಾಡೈತಿ, ಏನೋ ಹೋರಿ ಹಬ್ಬ ಸರಿಯಾಗಿ ಹೋಗ್ತಿಲ್ಲ, ಏನೋ ಅದಕ್ಕೆ ಪ್ರಾಬ್ಲಮ್ ಹೋರಿ ಕೊಟ್ರ ಅಂತ ನೀವ್ ಕೇಳಿದ್ರಿ, ನೋಡಿದ್ರಿ, ನಾನ್ ನೋಡಿಲ್ಲ, ನಾನು ಈಗ ಕಿವಿ ಮಾತಿಂದ ನಾ ಕೇಳಿದೀನಿ.
ಹಾ, ಅದರ
ಆ ತರ ಆದ್ರ ಬ್ರದರ್, ನಾವ್ ಬಸವಣ್ಣಗ ಅನ್ಯಾಯ ಮಾಡ್ದಂಗ.
ಹಾ
ನಾವ್ ಇನ್ನೊಂದ್ ಏನ ಮಾಲೀಕರ ನಡುವ ನಮ್ ನಡುವೆ ಏನ ಡಿಫ್ರೆಂಟ್ ಏನೈತಿ ಗೊತ್ತಾ ಬ್ರದರ್, ಎಲ್ಲಾ ಹೋರಿ ನಮ್ ಹೋರಿ ಅನ್ನೋದ್ ಒಂದ್ ಮನೋಭಾವ ಬಂದ್ರ ಬ್ರದರ್ ಹೋರಿ ಬೆಳೆದೇ ಬೆಳಿತೈತಿ, ಯಾರು ಬೇಕಾಗೇ ಇಲ್ಲ ಬ್ರದರ್. ಸರಿ ಸುಮಾರು ಹಿಂದೆ ಎಷ್ಟೋ ವರ್ಷಗಳಿಂದ ಹೋರಿ ಕಟ್ ಮಾಡಿದ್ರ ಪ್ರೇರಣೆ ಬೇರೆ ಇದಾವು, ಅವ್ರು ಮಾಡಿದ ಹೋರಿ ಹಬ್ಬನ ಬೇರೆ ಐತಿ, ಈಗೇನ್ ಮಾಡಿದ ಹೋರಿ ಹಬ್ಬನ ಬೇರೆ.
ಹಾ
ಈಗ ಸರಿ ಸುಮಾರು ಒಂದ್ ಹೋರಿ ಹಬ್ಬಕ್ಕೆ ಹಾಕ್ಬಂದ್ ಎಷ್ಟು ಖರ್ಚಾಯ್ತು?
ಒಂದ್ ಹದಿನೈದರಿಂದ ಇಪ್ಪತ್ ಸಾವಿರ ಏನ ಇಲ್ಲ ಅಂದ್ರ, ಹೊರಗಿನ ಜನ ಇಲ್ಲ, ಎಣ್ಣಿ ಗಿಣ್ಣಿ ಹೊಡೆಂತಾರ ಇರ್ತಾರ ಅವ್ರ ಇಲ್ಲ ಅಂದ್ರೆ ಒಂದ್ ಹದಿನೈದು ಇಪ್ಪತ್ ಬರ್ತೈತನ.
ಹ್ಮ್ ಹ್ಮ್
ಅವ್ರು ಇದ್ಯಾ ಅಂದ್ರ ಮಾಮೂಲಿ ಒಂದ್ ಇಪ್ಪತ್ತೈದರಿಂದ ಮೂವತ್ ಇಪ್ಪತ್ತೈದರಿಂದ ಮೂವತ್ ಸಾವಿರ ಬರ್ತೈತೆ ನಮ್ಗೆ.
ನಿಮ್ ಮತ್ ಬೇಕ್ ಬ್ರದರ್, ಹುಡ್ರ ಅಂದ್ಮೇಲೆ ಬೇಕೇ ಬೇಕ ಬ್ರದರ್. ಈ ಹೋರಿನ ಬಿಡಬೇಕಾರ ಎಷ್ಟು ಜನಕ್ಕೆ ಬರ್ತೈತಿ?
ಅವ ಏಟ್ ಹೆಂಗ ಹತ್ತ ಹೋದಾಗ ಹಂಗ ಜನ ಜಾಸ್ತಿ.
ಜನ ಜಾಸ್ತಿ ಆಕೈತಿ. ನನಗಿದು ಪಿಪಿ ಹೋರಿ ಅಂತಾನು ಗೊತ್ತಿಲ್ಲ, ಗಗ್ರಿ ಹೋರಿ ಅಂತಾನು ಗೊತ್ತಿಲ್ಲ, ಯಾವ ಹೋರಿ?
ಗಕ್ರಿ ಹೊಡೆ.
ಗಗ್ರಿ ಹೋರಿ.
ಹಾ,
ಹ್ಮ್. ಈ ಹೋರಿನ ಯಾರ ಕೇಳಿ ಕೊಡ್ತೀರಾ?
ಇಲ್ಲ
ಕೊಡಲ್ಲ. ಕೇಳಿದಾರ
ಹೇಳ್ತಾರ ಬಾಳ ಬಂದವ.
ಹೋರಿ ಕೊಡ್ರಿ ಮಾಡ್ರಿ ಅಂತ.
ಕೊಡ್ರಿ ಮಾಡ್ರಿ. ನಾವು
ನೀವು ನೀವು ಮಾತ್ರ ಹೋರಿ ಕೊಡಲ್ಲ. ಮುಂದ ಈ ಪ್ರೇರಣೆ ಹೋರಿ ಕಟ್ಟಿ.
ಮಾತಾಡ್ತಾವ.
ಬ್ರದರ್, ನಾ ಒಂದ್ ಕೇಳ್ಬಿಡ್ತೀನಿ, ಇಷ್ಟು ವರ್ಷದಿಂದ ನೀವು ಹೋರಿ ಹಬ್ಬ ಮಾಡಾಕ್ ಕುಂತೀರಿ, ಈಗ ಮುಂದೆ ಹೋರಿ ಹಬ್ಬ ನಡೆಯೋದು ನೋಡ್ರಿ, ಹೋರಿ ಆಕಾರದಾಗ ನೋಡ್ರಿ, ಎಲ್ಲಾ ಫೋನ್ಯಾಗ ವಿಡಿಯೋಸ್ ಗಳಗ್ ನೋಡ್ರಿ.
ಹಾ
ಈಗ ನಾವ್ ಇನ್ನೊಂದ್ ಏನು ಹೇಳ್ಬೇಕಂದ್ರ, ಈಗ ಹೋರಿ ಹಬ್ಬದಾಗ ಮೂಲ ಕಾರಣ ಏನಂದ್ರ ಫೋಟೋಗ್ರಾಫರ್, ವಿಡಿಯೋಗ್ರಾಫರ್.
ಹಾ
ಯಾಕ್ ಮೂಲ ಕಾರಣ ಅಂದ್ರ, ಇವತ್ ಅವ್ರು ಎಷ್ಟೋ ಲಕ್ಷ ರೂಪಾಯಿ ಕ್ಯಾಮ್ರಾಗಳನ್ನ ತೆಗೆದುಕೊಂಡ್ ಬಂದ ಅವ್ರ ಅವ್ರ ಜೀವದ ಹಂಗನ ಇರಂಗಿಲ್ಲ, ಹಂಗ ನಿಂತ್ಕೊಂಡ್ ವಿಡಿಯೋಸ್ ಮಾಡಿ ಹೋರಿ ನೀವ್ ಹಾಕೊಂಡ್ ಮನಿ ಮುಟ್ಟ ಒಳಗೆ ವಿಡಿಯೋಸ್ ಮುಟ್ಟಿಸ್ತಾರ ಅವ್ರು. ಹೌದಾ? ಇನ್ನೊಂದು ಅವ್ರಂತೆಲ್ಲ ಒಂದ್ ಮನಿ ಮಾಡ್ಕೊಂತಾನೆ, ನೀವು ಆದಷ್ಟು ಬೆಳೆದ ಹೋರಿಗಳನ್ನ ವಿಡಿಯೋಗಳನ್ನ ಸೆಂಡ್ ಮಾಡೋದಾಗ್ಲಿ, ಬೆಳೆದ ಹೋರಿಗಳನ್ನ ಫೋಟೋ ಸೆಂಡ್ ಮಾಡೋದು ಮಾಡ ಮಾಡ್ರಿ. ಅದು ನಿಮ್ ಉದ್ದೇಶ, ಅವ ನಿಮ್ಮ ನಾ ಹೇಳಷ್ಟು ದೊಡ್ಡ ಅಂಕರಲ್ಲ. ಆದ್ರೆ ನನ್ನ ಒಂದ್ ನಾನ್ ನಿಮ್ ಕೋರಿಕೆ ಏನ್ ಕೇಳ್ಕಂತೇನೆ ಅಂದ್ರೆ, ಬೆಳೆಲಾರ್ದ ಹೋರಿಗಳನ್ನ ವಿಡಿಯೋ ಫೋಟೋಗಳನ್ನ ನೀವು ಮಾಡಿರ್ತೀರ, ಅವ್ರಿಗೆ ಅದನ್ನ ತಗ್ಸುವಂತ ವಿಷಯಗಳನ್ನ ನೀವು ಮಾಡ್ರಿ. ಒಂದ್ ಖುಷಿ ಏನ್ ಗೊತ್ತಾ, ಅವ್ರಿಗೆ ಹಬ್ಬ ಮಾಡ್ಕೊಂಡ್ ಬಂದಿರ್ತೇನೆ, ದುಡ್ಡು ಖರ್ಚು ಮಾಡ್ಕೊಂಡ್ ಹೋಗ್ಯಾರ ಅವ್ರ. ನೀವ್ ಒಂದ್ ಫೋಟೋ ಹಾಕಿದ್ರಂದ್ರ ಅವ್ರ ಖುಷಿನ ಬೇರೆ. ಇವತ್ ನಮ್ ಹೋರಿ ಎಷ್ಟ್ ಹಬ್ಬ ಮಾಡಿ ಒಂದೇ ವಿಡಿಯೋ ಸಿಕ್ಕೈತೆ ಅಂದ್ರೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಸಿಕ್ಕಂಗ. ಅವತ್ತ ನಾ ನಿಮ್ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ ನಾ ಕೇಳ್ಕೊಳ್ಳೋದು ಅಂದ, ಪ್ರತಿಯೊಂದು ಹೋರಿ ನನ್ನ ಹೋರಿ ಅಂತ ವಿಡಿಯೋಗಳನ್ನ ಮಾಡ್ರಿ, ಫೋಟೋ ಶೂಟ್ ಗಳನ್ನ ಮಾಡ್ರಿ ಅಂತ ಅಷ್ಟೇ ಕೇಳ್ಕೊತೇನೆ. ಬ್ರದರ್, ಈ ಹೋರಿ ಬಗ್ಗೆ ನಿಮ್ದೊಂದು ಸಾಮ್ರಾಜ್ಯ ಕಟ್ರಿ, ಒಂದು ಅಭಿಮಾನಿ ಸಾಮ್ರಾಜ್ಯ ಐತಿ, ಪ್ರೀತಿ ವಿಶ್ವಾಸದಿಂದ ಕಟ್ಟಿರಿ, ಹೌದಾ? ಆ ಸಾಮ್ರಾಜ್ಯದ ಬಗ್ಗೆ ನಿಮ್ ಹುಡುಗರ ಬಗ್ಗೆ ಏನ್ ಹೇಳ್ತೀರಿ?
ಹೋತ್ರ ನಾವ್ ಇರೋರು ಅಯ್ಯಮ್ ಅವರ ಅಣ್ಣ, ಹಂಗಾಗಿ ಅಯ್ಯಮ್ ಅವರ ಸಾಮ್ರಾಜ್ಯ ಅಂತ ಕರ್ತೀವಿ.
ಹಾ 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 ಹಾ
ಹಂಗ ಪ್ರೀತಿ ಅಭಿಮಾನ ಜಾಸ್ತಿ ಅಣ್ಣ.
ಈ ಕಡೆ
ಅವ್ರು ಹೆಂಗ್ ಪ್ರೀತಿ ಕೊಡ್ತಾರ ಹಂಗ ಹೋರಿ ಹಬ್ಬ ಮಾಡ ಅಂತ ಅವ್ರ ಪ್ರೀತಿ ಹಿಂಗ ಸಾಯ ತನಕ ಹಿಂಗ ಇರ್ಲಿ, ನಮ್ ಊರ್ ಹಿಂಗ ಚೆನ್ನಾಗಿರ್ಲಿ, ಬೆಲೆ ಕಟ್ಟಕ ಹಿಂಗ ಅವ್ರ ಪ್ರೀತಿ ವಿಶ್ವಾಸ ಹಿಂಗ ಇರ್ಲಿ ಅಣ್ಣ.
ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ಬರಪ್ಪ. ಚಲ ಹಿಂಗೆ.
ಬ್ರದರ್, ಹಬ್ಬ ಮಾಡಬೇಕಾರ ಸವಾಲ್ ಹಾಕ್ತಾರ ಅದಾರ ಆಯ್ತು, ಅವ್ರ ಎಲ್ಲಿ ಅದಾರ?
ಅದರ ಬಾಳ ಜನ ಏನಣ್ಣ ಬಸವಣ್ಣನೇ ಎದರ ಯಾಕಂದ್ರ ಯಾರು ಉದ್ಧಾರ ಆಗ್ಯಾರ? ಎಲ್ಲಾ ಬಸವಣ್ಣನ ಕಾಲ್ ತಳಗ ಅಣ್ಣ.
ಕಾಲ್ ಕೆಳಗ.
ಹಾ,
ಹ್ಮ್. ನಾನು ಒಂದ್ ಒಂದಿಷ್ಟ್ ಜನ ಹೇಳ್ತಿರ್ತಾರ, ಬ್ರದರ್ ನಮ್ ಬಸವಣ್ಣಗ ಸವಾಲ್ ಹಾಕ್ಯಾರ, ಹಾಕ್ತಾರ ಅಂದ್ರ ಹಾಸ್ಪಿಟಲ್ ಅದಾರ ಅಂತೆಲ್ಲ ಹೇಳ್ತಿರ್ತಾರ. ನಾನು ಕೇಳಿದಿನ ಅದನ್ನ, ಅದಕ್ಕೆ ಕೇಳಿದೆ ನಿಮ್ಮ ಈ ಹೋರಿಗೆ ಸವಾಲ್ ಹಾಕ್ತಾರ ಎಲ್ಲಿದಾರ ಅಂತಂದು.
ಅದಾರ ಅಣ್ಣ, ಹಾಸ್ಪಿಟಲ್ಗೆ ಹೋಗ್ಯಾರ, ಬಾಳ ಅಂತ್ರ ಹೋಗ್ಯಾರ, ಆರ್ ಹೇಳ್ಕೊಂಡಿಲ್ಲ.
ಬ್ರದರ್, ನಿಮ್ಮೊಳಗ ಅದಾರ, ಈ ಹೋರಿ ಹೆಸರು ಹಿಡ್ಕೊಂಡ್ ಬೆಳೆದಾರ, ಬೆಳೆದ ಈಗ ಈ ಹೋರಿಗೆ ಅನ್ಯಾಯ ಮಾಡ್ದಾರ ಅದಾರ, ಹೌದಾ?
ಅದಾರ
ಅವ್ರ ಬಗ್ಗೆ ನೀ ಏನ್ ಹೇಳ್ತೀನಿ?
ಅವ್ರ ಏನ ಅಣ್ಣ, ಹೋಗರಿ ಹೋಗ್ರಿ ಅನ್ನೋದ, ಬರ್ರಿ ಬರ್ರಿ ಅನ್ನೋದ, ನಮ್ ಪ್ರೀತಿ ಅಭಿಮಾನ ಹಿಂಗ ಇರ್ತೈತೆ ಅಣ್ಣ, ಹಿಂಗ ಇರ್ತೈತೆ.
ಯಾವಾಗ್ಲೂ ಹಿಂಗೆ ಇರ್ಬೇಕು. ಒಂದ್ ಇನ್ನೊಂದ್ ಕೇಳಕ್ ಇಷ್ಟ ಪಡ್ತೇನಿ. ಈ ಹೋರಿ ಪ್ರೀತಿ ವಿಶ್ವಾಸದಿಂದ ಕಟ್ಟಿರಿ, ಇನ್ನೊಬ್ರು ಯಾರೋ ಬರ್ತಾರ, ಏ ಈ ಹಬ್ಬನ ಸರಿ ಮಾಡಲ್ಲ ಈ ಹೋರಿ, ಎದಕ್ ಕಟ್ಕೊಂಡಾರ ಇವ್ರ ಹೋರಿ, ಈ ಹೋರಿನ ಸರಿ ಹಬ್ಬ ಮಾಡಲ್ಲ, ಇದ ಇದು ಬೇಕಾಗಿಲ್ಲ ಇವ್ರ ಹೋರಿ, ಕಟ್ ಬಿಡ್ಬೇಕು ಇವ್ರ ಹೋರಿನ ಅಂತ ನೀವ್ ಕಿವಿ ಮಾತ್ ಕೇಳಿರ್ತೀರಿ.
ಹಾ,
ಅವಾಗ ಕೇಳಿದಾಗ ನಿಮ್ ಮನಸ್ಸು ಒಂಥರ ಬೇಸತ್ ಬಿಟ್ಟಿರ್ತೈತಿ. ಅವಾಗ ನಿಮ್ ಹಬ್ಬ ಮಾಡಿ ಈ ಹೋರಿ ನಿಮ್ ಪ್ರೇರಣೆ ಆಗಿರ್ತೈತಿ. ಒಂದ್ ವೇಳೆ ನೀವ್ ಅಂದಿದ್ ದಿನ ನಿಮ್ ಹೋರಿ ಹಬ್ಬನ ಮಾಡಿಲ್ಪ, ಅವಾಗ ನಿಮ್ ಮನ್ಸಿಗೆ ಏನ್ ಅನಿಸ್ತಿರ್ತೈತಿ?
ಇಲ್ಲ ಅದ ಹೆಂಗಾರ ಯಾಕಾರ ಮಾಡ್ಲಣ, ಅದ್ ನಮ್ಗ ಚಿರಋಣಿ ಅಣ್ಣ ನಾವು.
ಈ ಇದು ನನಗ್ ಲೈಕ್ ಆತ. ಯಾಕಂದ್ರ ಹಬ್ಬ ಮಾಡ್ದಾಗ ಅಷ್ಟ ನಮ್ ಹೋರಿ, ಹಬ್ಬ ಮಾಡಿಲ್ದಾಗ ನನಗೆ ಅಷ್ಟು ಸರಿ ಅನ್ಸಿಲ್ಲ ಅನ್ನೋದು ತಪ್ಪು.
ತಪ್ಪಣ್ಣ ಅಲ್ಲ, ಅದನ್ನ ಕಟ್ಕೊಂಡ ಅನ್ಬೇಕು.
ಹಾ ಹಾ
ಸೋಲು ಬರೋದು ಸಹಜ, ಗೆಲುವು ಬರೋದು ಸಹಜ. ಅವನ್ನೆಲ್ಲಾ ಪ್ರೇರಣೆ ತಗಂತನ ಸುಮ್ನೆ ಮುಂದ್ ಹೋಗ್ತಾ ಇರ್ಬೇಕು. ಸೋತವಿ ಅಂದ್ ಹಿಂದ್ ಕೈ ಕಟ್ಟಿ ಕುಂದ್ರಬಾರ್ದು. ಸೋತವಿ ಅದ್ ಎದ್ರಿಂದ ತಪ್ಪಾತ, ಅದೇನ್ ಅದ್ ನಮ್ ಓರಿ ಎಲ್ಲಿ ಎಡವುತ, ಅದನ್ನೆಲ್ಲಾ ಪರಿಗಣನೆ ಮಾಡಿ ಹೊಳ್ಳಿ ಅದಕ್ಕೆ ಯಾವ ತರ ತಾಲೀಮ್ ಕೊಡ್ಬೇಕು, ಯಾವ ತರ ಹಬ್ಬ ಮಾಡ್ಬೇಕು, ಅದನ್ನ ಓಟ್ ತಾಲೀಮ್ ಕೊಟ್ಟು ನೆಕ್ಸ್ಟ್ ಹಬ್ಬ ಮಾಡೋದೈತಲ್ಲ ಆದಣ. ಇವತ್ತು ನನ್ ಓರ್ ಸೋತತಿ ನೆಕ್ಸ್ಟ್ ಹಬ್ಬ ದಾಟಿಸ್ ತೋರ್ಸ್ತಾವಲ್ಲ, ಅವಾಗ ಅಣ್ಣ ರೈ ಹೋರಿ ಮೇಸ್ತವಂಗ ಒಂದ್ ಖುಷಿ ಅಣ್ಣ. ಇವತ್ ಇರ್ದಾರ ನೆಕ್ಸ್ಟ್ ಹಬ್ಬದಾಗ ದಾಟೈತಿ ಅಂದ್ರ ನಮ್ಗ ಅದಕ್ಕಿಂತ ಬಂಪರ್ ಇಲ್ಲ ಇಲ್ಲ ಆದ ಬಂಪರ್ ಅಣ್ಣ, ಅಮೂಲ್ಯವಾದದ, ಅದನ್ನ ಕೊಂಡ್ಕೊಳಕ್ ಆಗಲ್ಲ ಅಣ್ಣ.
ಅಮೂಲ್ಯವಾದದ್ದು ಅದ.
ಬ್ರದರ್, ನಾ ಒಂದ್ ಕೇಳ್ತೀನಿ, ನಮ್ ಪ್ರಕಾರ ನಿಮ್ ಪ್ರಕಾರ ನಾವೆಲ್ಲರೂ ಸೇರಿ ಏನ್ ಮಾಡ್ಬೇಕು ಹೋರಿ ಹಬ್ಬದಾಗ?
ಸಪೋರ್ಟ್ ಮಾಡು.
ಎಲ್ಲಾರ್ಗಿ ಸಪೋರ್ಟ್ ಮಾಡ್ಬೇಕು.
ಎಲ್ಲರಿಗೂ ಸಪೋರ್ಟ್.
ಇನ್ನೊಂದ್ ಕೇಳ್ತೀನಿ ಬ್ರದರ್, ನಾವ್ ಏನ್ ಮಾಡ್ಬೇಕು ಅಂತ ನಾ ಕೇಳಿದಾಗ ನಾ ಇನ್ನು ಎಲ್ಲಾರು ಹೇಳ್ತಿರ್ತಾರ, ಇಲ್ಲ ಬ್ರದರ್ ನಾವ್ ಇನ್ನೊಂದ್ ಹೋರಿ ಕಟ್ಬೇಕು, ನಾವು ಫೋಟೋ ಶೂಟ್ ಮಾಡ್ಬೇಕು, ಅದನ್ನ ಇದನ್ನ ಮಾಡ್ಬೇಕು, ಇದನ್ನ ಇದನ್ನ ಮಾಡ್ಬೇಕು ಅಂತಾರ. ಒಂದ್ ತಿಳ್ಕೊಂಬಿಡ್ರಿ, ನೀವ್ ಹೇಳ್ತೀನಿ, ನೀವ್ ಒಂದ್ ದಿನ ನೀನ್ ತಿಂಗಳ ಎರಡ್ ತಿಂಗಳ ದಿನ ಖರ್ಚು ಮಾಡೋದ ನಮ್ ಊರಿಗೆ ಒಂದ್ ಹಬ್ಬದಾಗ ಖರ್ಚು ಮಾಡ್ತೇವೆ ನಾವು. ನೀ ಎರಡ್ ತಿಂಗಳ ಹೊಂಟಿ, ನಾವ್ ಒಂದ್ ಹಬ್ಬದಾಗ ಅಷ್ಟ್ ಖರ್ಚು ಮಾಡ್ತೀವಿ. ಅಲ್ಲಿ ಅಲ್ಲಿಗೆ ಅರ್ಥ ಮಾಡ್ಕೊ, ನೀ ನಮ್ ಊರಿಗೆ ಕಂಪ್ಲೀಟ್ ಹಾಕೊಂತಿ ಅಂದ್ರೆ ನೀ ಅರ್ಥ ಮಾಡ್ಕೊ, ನೀ ಅಷ್ಟು ಜನ ಕಂಪ್ಲೀಟ್ ಮಾಡಾಕೊಂತಿ ಅಂದ್ರೆ ನಮ್ ಊರ್ ಯಾವ ರೇಂಜಿಗೆ ಬೆಳ್ದೈತೆ ಅಂತಂದ ಅರ್ಥ ನಿನ್ಗೆ ಹೇಳಕ್ ಇಷ್ಟ ಪಡ್ತೀನಿ. ಹಂಗೈತಲ್ಲ ಬ್ರದರ್. ಇನ್ನೊಂದ್ ಹೇಳ್ತೀನಿ, ಯಾರ ಜಗ್ಗ ಜನ ನೂರ್ ಜನ ನೂರ್ ಮಾತಾಡಿ ಮುಂದಾತ ಹಿಂದಾತ ಹೋರಿ ಕಟ್ಟಿ ಹಬ್ಬ ಮಾಡನ್ರಿ. ಹೋರಿ ಹಬ್ಬಕ್ ನಾವೆಲ್ಲಾರು ಪ್ರೇರಣೆ ಆಗನ್ರಿ, ಎಲ್ಲಾ ಹೋರಿ ನಮ್ಮ ಹೋರಿ ಅನ್ಕಂತ ನಾವ್ ಇದು ಹಬ್ಬ ಮಾಡನ್ರಿ. ಹೋರಿ ಹಬ್ಬ ಬೆಳಸನ್ರಿ, ಉಳ್ಸನ್ರಿ. ಜೈ ಹೋರಿ ಹಬ್ಬ.
ಜೈ ಹೋರಿ.
ಬ್ರದರ್, ನಾವೆಲ್ಲರೂ ಸೇರಿ ಏನ್ ಮಾಡನ್ರಿ?
ಹೋರಿ ಹಬ್ಬ ಜೈ ಹೋರಿ ಹಬ್ಬ.
ಜೈ ಹೋರಿ ಹಬ್ಬ.
ಜೈ ಹೋರಿ ಹಬ್ಬ.